ನಿಮ್ಮ ಮನೆ ಮನೆಗೂ News18 Kannada ಬಂದಿದೆ. ನಿಮ್ಮ ಸಮಸ್ಯೆಗಳಿಗೆ ಧ್ವನಿಯಾಗಲು, ನಿಮ್ಮ ಸಮಸ್ಯೆಗಳನ್ನು ಕೇಳಲು, ನಿಮ್ಮ ಸಮಸ್ಯೆಗಳನ್ನು ಸಂಬಂಧಪಟ್ಟಂಥ ಅಧಿಕಾರಿಗಳ ಗಮನಕ್ಕೆ ತರೋದಕ್ಕೆ, ಇದರಿಂದ ಆಗಬೇಕಾದಂತಹ ಅಭಿವೃದ್ಧಿ ಬದಲಾವಣೆಗಳು ಜೊತೆಗೆ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡ್ಕೋದಕ್ಕೆ ನಾವು ಬಂದಿದ್ದೀವಿ. ಇದುವೇ ಇವತ್ತಿನ ವಿಶೇಷ ನಮ್ಮೂರಲ್ಲಿ News18 Kannada. ಇವಾಗ ನಾನು Chikkamagaluru ಜಿಲ್ಲೆಯ ತರೀಕೆರೆ ತಾಲೂಕಿನ ಗಾಳಿಹಳ್ಳಿ ಕ್ರಾಸ್ನ ಸರ್ಕಾರಿ ಶಾಲೆಯೊಂದರ ಬಳಿ ಇದ್ದೀನಿ. ಏನಕ್ಕೆ ಇವತ್ತು ನಾನು ಸರ್ಕಾರಿ ಶಾಲೆಗೆ ಬಂದಿದ್ದೀನಿ ಅಂತಂದರೆ, ಇದು ಕೇವಲ ಹೆಸರಿಗಷ್ಟೇ ಸರ್ಕಾರಿ ಶಾಲೆ, ಯಾವುದೇ ರೀತಿಯಂಥ ಮೂಲಭೂತ ಸೌಕರ್ಯಗಳನ್ನು ಇದುವರೆಗೂ ಕೂಡ ಕಲ್ಪಿಸಿಲ್ಲ. ಈ ಶಾಲೆಯಲ್ಲಿ 125 ಜನ ವಿದ್ಯಾರ್ಥಿಗಳಿದ್ದಾರೆ. UKGಯಿಂದ ಹಿಡಿದು 7ನೇ ತರಗತಿವರೆಗೂ ಕೂಡ ಅಷ್ಟೇ 125 ಜನ ಸರ್ಕಾರಿ ಶಾಲೆಯಲ್ಲಿ ಇವತ್ತು ವಿದ್ಯಾಭ್ಯಾಸವನ್ನ ಮಾಡ್ತಿದ್ದಾರೆ. ಆದರೆ ಸರ್ಕಾರದವರು ಯಾವುದೇ ರೀತಿಯಾದಂಥ ಒಂದು ಮೂಲಭೂತ ಸೌಕರ್ಯಗಳನ್ನು ಕೂಡ ಕೊಟ್ಟಿಲ್ಲ. ಜೊತೆಗೆ ಶಿಕ್ಷಣ ಸಚಿವರು ಕೂಡ ಅಷ್ಟೇ ಇದೇ ಒಂದು ತಾಲ್ಲೂಕಿನ ಮೇಲೆ ತಮ್ಮ ಊರಿಗೆ ಹೋಗ್ತಾರೆ, ಯಾವತ್ತೂ ಕೂಡ ಈ ಒಂದು ಶಾಲೆ ಅಂತ ಅವರು ಬಂದು ನೋಡಿಲ್ಲ. ಯಾಕಂದ್ರೆ ಈ ಮೂಲಭೂತ ಸೌಕರ್ಯಗಳ ಜೊತೆಗೆ ಯಾವುದೇ ಫೆಸಿಲಿಟಿಯನ್ನು ಕೂಡ ಕೊಟ್ಟಿಲ್ಲ. ಆ ಏನೆಲ್ಲ ಸಮಸ್ಯೆಗಳನ್ನ ಇಲ್ಲಿನ ವಿದ್ಯಾರ್ಥಿಗಳು ಎದುರಿಸ್ತಾರೆ ಅನ್ನೋದ್ರ ಬಗ್ಗೆ ಖುದ್ದಾಗಿ ವಿದ್ಯಾರ್ಥಿಗಳು ಕೂಡ ನಮ್ಮ ಜೊತೆ ಮಾತನಾಡ್ತಾರೆ. ವಿದ್ಯಾರ್ಥಿಗಳ ಜೊತೆಗೆ ವಿದ್ಯಾರ್ಥಿಗಳ ಪೋಷಕರು ಕೂಡ ಅಷ್ಟೇ ನಮ್ಮ ಜೊತೆ ಮಾತನಾಡಿಸ್ತಾರೆ. ಅವ್ರನ್ನೂ ಕೂಡ ನಾನು ಮಾತನಾಡಿಸ್ತೀನಿ. ಸರ್, ಶಿಕ್ಷಣ ಸಚಿವರು ಪ್ರತಿ ಬಾರಿಯೂ ಕೂಡ ಅಷ್ಟೇ ಇದೇ ಒಂದು ತಾಲ್ಲೂಕಿನ ಮೇಲೆನೆ ಅವರ ಜಿಲ್ಲೆಗೆ ಅವ್ರು ಹೋಗುವಂಥದ್ದು, ಅವ್ರ ಊರಿಗೆ ಅವ್ರು ಹೋಗುವಂಥದ್ದು. ಶಿಕ್ಷಣ ಸಚಿವರಿಗೆ ಈ ಒಂದು ಶಾಲೆಯ ಸಮಸ್ಯೆಗಳ ಬಗ್ಗೆ ಗೊತ್ತಿಲ್ಲ ಅಂತನಾ?
ಖಂಡಿತ ಅವರು ಇದುವರೆಗೂ ಆಗಲಿ ಯಾವುದೇ ಸರ್ಕಾರಿ ಶಾಲೆಗಳಿಗೆ ಶಿಕ್ಷಣ ಸಚಿವರು ಹೋಗಿಲ್ಲ ಅಂತ ನನ್ನ ಭಾವನೆ. ಯಾಕೆ ಅಂದರೆ ಇವತ್ತು ಈ ಪಟ್ಟಣದ ಹೊರವಲಯದಲ್ಲಿರ್ತಕ್ಕಂಥ ಗಾಳಿಹಳ್ಳಿ ಕ್ರಾಸಿನ ಈ ಶಾಲೆಯಲ್ಲಿ ಸುಮಾರು 125 ಜನ ಮಕ್ಕಳು LKG, UKG ಮತ್ತು 7ನೇ ತರಗತಿವರೆಗೂ ವ್ಯಾಸಂಗ ಮಾಡ್ತಾ ಇದ್ದಾರೆ. ಇಷ್ಟು ಜನ ಮಕ್ಕಳಿಗೆ ಇರೋದು ಮಾತ್ರ 6 ಕೊಠಡಿ. 6 ಕೊಠಡಿಯಲ್ಲಿ 3 ಕೊಠಡಿ ಸುಸಜ್ಜಿತವಾಗಿದೆ, ಇನ್ನು 3 ಕೊಠಡಿಗಳು ಈಗಾಗಲೇ ಬೀಳೋ ಆಗಿದೆ. 20 ವರ್ಷಗಳ ಹಿಂದೆ ಕಟ್ಟಿರ್ತಕ್ಕಂಥ ಆ ಕೊಠಡಿಗಳು ಎಲ್ಲ ಗೋಡೆಗಳು ಬಿರುಕು ಬಿಟ್ಟಿದ್ದಾವೆ. ಆದರೆ ಇಲ್ಲಿ ಶೌಚಾಲಯಗಳು ನೋಡಿದ್ರೆ ನೋಡಿ, ನಮ್ಮ ಎದುರುಗಡೆನೇ ಇದೆ ಶೌಚಾಲಯ. ಹೆಣ್ಮಕ್ಳಿಗೆ ಗಂಡು ಮಕ್ಕಳಿಗೆ ಅದಕ್ಕೆ ಡೋರ್ ಇಲ್ಲ, ನೀರಿಲ್ಲ, ವ್ಯವಸ್ಥೆಗಳಿಲ್ಲ. ಆದರೆ ಶಿಕ್ಷಕರು ಮಾತ್ರ ಇಷ್ಟು ಜನ 125 ಜನ ಮಕ್ಕಳಿಗೆ ಬರೀ 6 ಜನ ಶಿಕ್ಷಕರಿದ್ದರೆ ಆ ಮಕ್ಕಳಿಗೆ ವಿದ್ಯೆ ಕೊಡೋಕ್ಕೆ ಸಾಧ್ಯನಾ?
ಅಂದ್ರೆ ಈಗ ಮೂರೇ ಮೂರು ಕೊಠಡಿ ಅಂತಂದ್ರೆ 3 ದುರಸ್ತಿಯಲ್ಲಿದೆ, ಬಿಟ್ಬಿಡಿ, ಅಟ್ಲೀಸ್ಟ್ 3 ಕೊಠಡಿ ಇದೆ. ಆ 3 ಕೊಠಡಿಯಲ್ಲಿ ಹೆಂಗೆ ಇವರು ಮೇಂಟೈನ್ ಮಾಡ್ತಾರೆ ಅಂತ ಇಲ್ಲಿನ ಶಿಕ್ಷಕರು?
ಅದೇ ಸರ್, ಈಗ ಏನಾಗಿದೆ ಅಂದರೆ ಶಾಲೆಯ ಹೊರಭಾಗದಲ್ಲಿ ಮಕ್ಕಳನ್ನ ಕೂರಿಸಿ ಪಾಠ ಮಾಡ್ತಕ್ಕಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ ಸರ್. ಆದ್ದರಿಂದ ನಾವು ಹೇಳೋದೇನಪ್ಪ ಅಂದರೆ, ಸರ್ಕಾರಿ ಶಾಲೆಯಲ್ಲಿ ನುರಿತ ಶಿಕ್ಷಕರಿದ್ದಾರೆ, ಒಳ್ಳೆಯ ಕ್ವಾಲಿಫೈಡ್ ಶಿಕ್ಷಕರಿದ್ದಾರೆ. ಆದರೆ ಕ್ವಾಲಿಫೈಡ್ ಆಗಿರ್ತಕ್ಕಂಥ ವ್ಯವಸ್ಥೆಗಳಿಲ್ಲ, ಸೌಲಭ್ಯಗಳಿಲ್ಲ. ಆದ್ದರಿಂದ ಶಾಲೆಗೀಗ ಸರ್ಕಾರಿ ಶಾಲೆಗಳು ಎಷ್ಟೋ ಶಾಲೆಗಳು ಮುಚ್ಚಿ ಹೋಗ್ತಾ ಇದ್ದಾವೆ ಸರ್. ಯಾಕೆ ಮುಚ್ಚಿ ಹೋಗ್ತಾ ಇದ್ದಾವೆ ಅಂದರೆ ಅಲ್ಲಿ ಸೌಲಭ್ಯಗಳ ಕೊರತೆ ಇರೋದ್ರಿಂದ ಸರ್ಕಾರಿ ಶಾಲೆ ಮುಚ್ಚಿ ಹೋಗ್ತಾ ಇದ್ದಾವೆ. ಸರ್ಕಾರಿ ಶಾಲೆ ಉಳಿಬೇಕು ಅಂತೇಳಿ ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸಿದ್ದೀವಿ. ಆದರೆ ನಮ್ಮ ಮಕ್ಕಳಿಗೆ ವಿದ್ಯಾದಾನ ಮಾಡ್ತಕ್ಕಂಥ ಶಿಕ್ಷಕರ ಕೊರತೆ ಇದೆ, ಶೌಚಾಲಯದ ಕೊರತೆ ಇದೆ. ಆದರೆ ಇಲ್ಲಿ ಈ ಶಾಲೆಯಲ್ಲಿ ಕಸ ಹೊಡೆಯೋರು, ಶೌಚಾಲಯ ತೊಳೆಯೋರು ಯಾರೂ ಇಲ್ಲ. ಅದು ಮಕ್ಕಳೇ ಮಾಡಬೇಕಾ? ಸರ್ಕಾರ ಒಂದು ಸಿಬ್ಬಂದಿ ನೇಮಿಸ್ಬೋದಲ್ಲ. ಇದನ್ನು ತಂದೆ ತಾಯಿ, ಯಾವ ತಂದೆ ತಾಯಿ, ಯಾವ ಪೇರೆಂಟ್ಸ್ಗಳು ನನ್ನ ಮಗ ಹೋಗಿ ಕಸ ಹೊಡಿಲಿ, ನನ್ನ ಮಗಳು ಹೋಗಲಿ ಶೌಚಾಲಯ ತೊಳಿಲಿ ಅಂತ ಯಾರು ಬಯಸ್ತಾರಾ? ಇದನ್ನೆಲ್ಲ ಯಾಕೆ ಶಿಕ್ಷಕರ, ನಮ್ಮ ಶಿಕ್ಷಣ ಸಚಿವರ ಗಮನಕ್ಕೆ ಯಾಕೆ ಬಂದಿಲ್ಲ? ಕೊಡ್ಬೋದಲ್ಲ ಒಬ್ಬರು.
ಅಂದ್ರೆ ಈ ಮಕ್ಕಳಿಗೆ ಓಟ್ ಹಕ್ಕಿಲ್ಲ ಅಂತ ಹೇಳ್ಬಿಟ್ಟು ಮಕ್ಕಳನ್ನ ಲೆಕ್ಕಕ್ಕೆ ತಗಂತಿಲ್ವಾ ಗೌರ್ಮೆಂಟು ಅಂತ?
ಈಗ ಮಕ್ಕಳಿಗೆ ಓಟ್ ಹಾಕೋ ಹಕ್ಕಿಲ್ಲ ಕರೆಕ್ಟು, ಆದರೆ 18 ವರ್ಷ ಆದಮೇಲೆ ಅವ್ರಿಗೂ ಹಕ್ಕು ಬರ್ತದೆ. ಆದರೆ ಅಲ್ಲಿವರೆಗೂ ಅವರ ಪರಿಸ್ಥಿತಿ, ಅವರ ವಿದ್ಯಾಭ್ಯಾಸ, ಅವರ ಪೋಷಣೆ ಹೇಗಿರಬೇಕು ಹೇಳಿ ಸರ್? ಅದು ತಂದೆ ತಾಯಿ ಮತ್ತು
ಸರ್, ಇನ್ನೊಂದು, ಈಗ ನಾವು ನೋಡಿದ್ವಿ ಅಲ್ಲೊಂದು ಶೌಚಾಲಯ ನಿರ್ಮಾಣ ಆಗಿದೆ ಸರ್. ಯಾರದು ಗೌರ್ಮೆಂಟ್ ನಿರ್ಮಾಣ ಮಾಡಿರೋಂಥ ಶೌಚಾಲಯ ಏನದು ಅಂತ?
ಸರ್, ಗೌರ್ಮೆಂಟ್ ನಿರ್ಮಾಣ ಮಾಡಿತ್ತಲ್ಲ ಸರ್, ಸರ್ಕಾರಕ್ಕೆ ಸಾಕಷ್ಟು ಬಾರಿ ನಾವು ಶೌಚಾಲಯ ಕಟ್ಕೊಡಿ, ಶೌಚಾಲಯ ಕಟ್ಕೊಳ್ಳಿ, ನೂರಾರು ಮಕ್ಕಳು ಇಲ್ಲಿ ಹೆಣ್ಮಕ್ಳಿದ್ದಾರೆ, 1 to 7 ಇರ್ತಾರೆ, ಅವ್ರಿಗೆ ಶೌಚಾಲಯದ ಭಾಳ ಸಮಸ್ಯೆ ಆಗಿಬಿಟ್ಟಿದೆ. ಹಾಗಾಗಿ ಹಲವಾರು ಬಾರಿ ನಾವು ಪ್ರಯತ್ನ ಮಾಡಿದ್ವಿ, SDMCಯಿಂದ ಲೆಟ್ರ್ ಹಾಕಿದ್ವು ಸರ್, ಆದರೆ ಸಕ್ಸಸ್ ಆಗಲಿಲ್ಲ. ಬಟ್ ಒಂದು NGO Sulabh ಶೌಚಾಲಯ ಇಂಟರ್ನ್ಯಾಷನಲ್ ಲಿಮಿಟೆಡ್ನವರು ಸುಮಾರು 10 ಲಕ್ಷಕ್ಕೂ ಹೆಚ್ಚಿನ ಇದರಲ್ಲಿ ಪಾಪ ಅದು ನಮ್ಮ ಶಾಲೆಗೆ ಕಟ್ಕೊಟ್ಟಿದ್ದಾರೆ. ನಾವು ಇದು ಮಾಡಿದ್ವಿ.
ಅಂದ್ರೆ ಈ ಸರ್ಕಾರಕ್ಕಿರುವಂತಹ ಮಿನಿಮಮ್ ಕಾಳಜಿ ಇಲ್ಲ, ಸರ್ಕಾರಕ್ಕೆ ಕಾಳಜಿನೇ ಇಲ್ಲ. ಅಂದ್ರೆ ಒಬ್ಬ NGOದವ್ರು ಬಂದು ಒಂದು 10 ಲಕ್ಷ ರೂಪಾಯಿ ಖರ್ಚು
NGOದವರಿಗೆ
ದಾನಿಗಳು.
ಮಾಡಿ ಒಂದು ಶೌಚಾಲಯ ಕಟ್ತಾರೆ ಅಂತಂದ್ರೆ ಸರ್ಕಾರ ಏನ್ ಮಾಡ್ತಿದೆ ಅಂತ?
ಸರ್ಕಾರ ಏನು ಇದು ಮೂಲಭೂತ ಸೌಕರ್ಯ ಕೊಡೋದಕ್ಕೆ ಅನುದಾನನೇ ಕೊಡ್ತಾ ಇಲ್ಲ ಸರ್ ಸರ್ಕಾರಿ ಶಾಲೆಗಳಲ್ಲಿ. ಮೊದಲನೇದಾಗಿ ಹೇಳಬೇಕು ಅನ್ನೋದಾದರೆ, ಯಾಕಂದರೆ ಮೊದಲನೇದಾಗಿ ಬೇಕಾಗಿರ್ತಕ್ಕಂಥದ್ದು ಕುಡಿಯೋ ನೀರು ಇರ್ಬೋದು, ಶೌಚಾಲಯ ಇರ್ಬೋದು, ಆಮೇಲೆ ಅವ್ರಿಗೆ ಬೇಕಾಗಿರ್ತಕ್ಕಂಥ ಉತ್ತಮವಾದ ಕಟ್ಟಡಗಳಿರಲ್ಲ. ಭಯದ ವಾತಾವರಣದಲ್ಲಿ ಪಾಪ ಶಿಕ್ಷಕರು ಮತ್ತು ಮಕ್ಕಳು ಪಾಠ ಕೇಳ್ತಾರೆ, ಶಿಕ್ಷಕರು ಪಾಠ ಮಾಡ್ತಾ ಇದ್ದಾರೆ. ಹಾಗಾಗಿ ಬಿಲ್ಡಿಂಗಿನ ವ್ಯವಸ್ಥೆ ಆಗಬೇಕಾಗಿದೆ, ಅದ್ರ ಕಡೆಯೂ ಗಮನ ಕೊಡ್ತಾ ಇಲ್ಲ ಸರ್, ಅದಾಗಬೇಕಾಗಿದೆ ಸರ್. ಯಾಕಂದರೆ ಇವತ್ತು ಒಂದು ಕುಟುಂಬದಲ್ಲಿ 1 ಅಥವಾ 2 ಮಕ್ಕಳು ಅಷ್ಟೇ ಇರ್ತಾರೆ. ನಾವು ಎಷ್ಟೇ ಖರ್ಚು ಮಾಡಿದ್ರೂ ಚಿಂತೆ ಇಲ್ಲ, ನನ್ನ ಮಗ ಉತ್ತಮವಾಗಿ ಓದಬೇಕು ಅನ್ನೋ ಪರಿಕಲ್ಪನೆ ಇರುತ್ತೆ ಪೋಷಕರಿಗೆ. ಆದರೆ ಆ ಪೋಷಕರಿಗೆ ಈ ಸರ್ಕಾರಿ ಶಾಲೆಯಲ್ಲಿ ಪೂರಕವಾದ ವಾತಾವರಣ ಇಲ್ಲದೆ ಅನಿವಾರ್ಯವಾಗಿ ಖಾಸಗಿ ಶಾಲೆಯಲ್ಲಿ ಸೇರಿಸ್ತಕ್ಕಂಥ ಮನಸ್ಸು ಮಾಡ್ತಿದ್ದಾರೆ ಪೋಷಕರು. ಹಾಗಾಗಿ ಸರ್ಕಾರಿ ಶಾಲೆಯಲ್ಲಿ ಉತ್ತಮವಾದ ಸೌಲಭ್ಯಗಳನ್ನು ವ್ಯವಸ್ಥೆ ಮಾಡಿದರೆ ಏನು ಖಾಸಗಿ ಶಾಲೆಗೆ ಸೇರಿಸ್ತಕ್ಕಂಥ ಮನಸ್ಸು ಏನು ಮನಸ್ಸಿದೆ ಅದು ಸರ್ಕಾರಿ ಶಾಲೆಗೆ ಸೇರಿಸ್ಬೇಕು ಅನ್ನೋದು ಎಲ್ಲ ಪೋಷಕರಿಗೂ ಬರುತ್ತೆ ಸರ್. ಅದು
ಮೇಡಮ್, ಇದು ನಿಮ್ಮೂರಿನ ಶಾಲೆ.
ನಿಮ್ಮ ಮಕ್ಕಳು ಇದೇ ಶಾಲೆಯಲ್ಲಿ ಓದ್ತಾ ಇರುವಂಥದ್ದು, ಬಹುಶಃ ಶಾಲೆ ನೋಡಿದ್ದೀನಿ ಅನ್ಕೊಂಡಿದ್ದೀನಿ, ನೀವು ಒಳಗಡೆ ಬಂದು ಅಟ್ಲೀಸ್ಟ್ ಹೆಂಗಿದೆ ಅಂತ ಹೇಳ್ಬಿಟ್ಟು, ಮತ್ತೆ ಹೊರಗಡೆನೂ ನೋಡಿದ್ದೀರಾ ಅನ್ಕೊಂತೀನಿ. ಏನು ಹೇಳ್ತೀರಾ ಮೇಡಮ್ ವ್ಯವಸ್ಥೆ ಬಗ್ಗೆ?
ಸರ್, ಅದೇ ಏನು ಹೇಳಬೇಕು, ಇವ್ರು ನೋಡ್ತಾನೆ ಇದ್ದಾರೆ, ಎಲ್ಲರಿಗೂ ಬರ್ತಾನೆ ಇರ್ತಾರೆ. ನಾವು ಏನಾದ್ರು ಒಂದು ಫಂಕ್ಷನ್ ಮಾಡಿದಾಗ ಕರಿತಾನೆ ಇರ್ತೀವಿ, ಇನ್ವೈಟ್ ಮಾಡ್ತಾನೆ ಇರ್ತೀವಿ, ಬರ್ತಾರೆ, ನೋಡ್ತಾರೆ, ಅವ್ರ ಭಾಷಣ ಏನಿದೆ ಅವ್ರು ಮಾಡ್ತಾರೆ, ಹೋಗ್ತಾ ಇರ್ತಾರೆ. ಕಾಂಪೌಂಡ್ ವ್ಯವಸ್ಥೆ ಇಲ್ಲ, ಇಲ್ಲಿ ಎಷ್ಟೋ ಹುಲ್ಲೆಲ್ಲ ಬೆಳ್ಕೊಂಡಿದೆ, ಮಕ್ಳು ಇಲ್ಲೇ ಆಟ ಆಡೋದು, ಇಲ್ಲೇ ಪಾಠ ಮಾಡ್ತಾ ಇರ್ತಾರೆ. ಕ್ಲಾಸ್ ರೂಮ್ ಇಲ್ಲ ಇವಾಗ ಅವ್ರಿಗೆ ಮಾಡೋದಕ್ಕೆ. ಅವಾಗ ಹೊರಗಡೆ ಫೀಲ್ಡಲ್ಲೇ ಮಾಡ್ತಾ ಇರ್ತಾರೆ. ಅಲ್ಲೊಂದು ಎರಡು ಸೆಕ್ಷನ್ ಒಂದೇ ರೂಮಲ್ಲಿ ಕೂರಿಸ್ಕೊಂಡು ಎರಡು ಸೆಕ್ಷನು ತೊಗೊತಾ ಇರ್ತಾರೆ ಅವರು. 1 2 1ರಿಂದ 2 ತೊಗೊತಾರೆ, ಇಲ್ಲ 3 4 ತಗೊತಾರೆ, ಆ ಥರ ಮಾಡ್ತಾ ಇರ್ತಾರೆ. ಏನೂ ವ್ಯವಸ್ಥೆ ಇಲ್ಲ. ನಾವು ಹೇಳ್ತಾನೆ ಇದ್ದೀವಿ, ನಾವು ಅಧ್ಯಕ್ಷ ಹತ್ರ ಮಾತಾಡಿದ್ದೀವಿ, ಹೆಡ್ ಮಾಸ್ಟರ್ ಹತ್ರ ಮಾತಾಡಿ. ಇವಾಗ ಪ್ರಿನ್ಸಿಪಲ್ ಇಲ್ದಲೆ ಎಷ್ಟು ದಿನ ಆಯಿತು, ಪ್ರಿನ್ಸಿಪಲ್ ಇನ್ನೂ ಬಂದು ಜಾಯ್ನ್ ಆಗಿಲ್ಲ. ಟೀಚರ್ಸ್ ಕೊರತೆ ಇದೆ, ಟೀಚರ್ಸ್ಗಳ್ದು ಇಲ್ಲ ಇನ್ನು. ಅದರಲ್ಲಿ ಅವ್ರ ಪಾಪ ಟೀಚರ್ಸ್ ಕೊರತೆ ಇಲ್ಲ ಅಂತ ಇನ್ನು ಮಕ್ಳಿಗೆ ತೊಂದರೆ ಮಾಡಿಲ್ಲ. ಪಾಠ ಪಾಠ ಏನು ಮಾಡ್ಬೇಕು ಅದೆಲ್ಲ ಮಾಡ್ತಾ ಇದ್ದಾರೆ. ಇನ್ನು ವ್ಯವಸ್ಥೆ ಮಾತ್ರ ಏನೂ ತಲೆಗೆ ಹಾಕ್ಕೊಂಡಿಲ್ಲ.
ಈಗ ಮೇಡಮ್ ಅಲ್ಲೊಂದು ಇದೆಯಲ್ಲ, ಅದೊಂದು 3 ಕೊಠಡಿಗಳವು, ಅವು Shithilaavastha ಯಲ್ಲಿದೆ.
ಬೇಕು ನಮಗೆ ಅಷ್ಟೇ. ಹಾಂ, ಅದು ಹಾಳಾಗಿದೆಯಲ್ಲ,
ಒಂದ್ ವೇಳೆ ಮಳೆಗಾಲ, ಮಳೆ ಬಂತು, ಮಕ್ಕಳು ಒಳಗಡೆ ಇದ್ದಾಗ ಏನಾದ್ರೂ ಬಿದ್ದರೆ ಯಾರು ಅದಕ್ಕೆ ಹೊಣೆ ಆಗ್ತಾರೆ ಅಂತ?
ಬಂತು ಅಂದ್ರೆ ಅದು ಬೀಳುತ್ತೆ. ಅದೇ ಹೊಣೆ ಆಗ್ಬೇಕು, ಅವ್ರು ತಗೋಬೇಕಾದ್ರೆ ಜವಾಬ್ದಾರಿ ಬರ್ತಿಲ್ಲಲ್ಲ ಸರ್ಕಾರದವರು. ಸರ್ಕಾರಿ ಶಾಲೆಗೆ ಉಳಿಸಿ ಅಂತ ಹೇಳ್ತಾರೆ ಅಷ್ಟೇ, ಅದು ಉಳಿಸೋದಕ್ಕೆ ಏನು ಪ್ರಯೋಜನ ಮಾಡ್ತಿಲ್ಲಲ್ಲ.
ಅಂದ್ರೆ ಅಧಿಕಾರಿಗಳು ಬಂದಾಗ ನೀವು ಯಾರು ಕೇಳಲ್ವಾ ಇವರವರು ಅಂತ?
ಅಧಿಕಾರಿಗಳು ನಮಗೆ ಬಂದು ಭೇಟಿನೇ ಆಗಿಲ್ಲ. ನಾವು ಅವ್ರು ಬರ್ತಾರೆ ಅಂತ ನಮಗೆ ಗೊತ್ತೂ ಇರೋದಿಲ್ಲ. ಅವ್ರು ಏನೋ ಬಂದರು ಪ್ರಿನ್ಸಿಪಲ್ ಮಾತಾಡ್ಸ್ಕೊಂಡು ಹೋಗ್ಬಿಡ್ತಿದ್ದಾರೆ, ನಮಗೆ ಏನು ಗೊತ್ತಾಗಿರುತ್ತೆ ಬರ್ತಾರೆ ಇಲ್ಲ ಅಂತ. ಇವಾಗ ಏನು ನ್ಯೂಸ್ ಸರ್ ಬಂದಿದ್ದೀರಾ, ನಮಗೆ ಹೆಲ್ಪ್ ಆಗ್ತಿದೆ. ನಾವು ಅದಕ್ಕೆ ಹೇಳ್ತಾ ಇದ್ದೀವಿ, ಈ ಥರ ಪ್ರಾಬ್ಲಮ್ ಇದೆ, ಸಾಲ್ವ್ ಮಾಡಿ ಅಂತ ಹೇಳಿ.
ಮೇಡಮ್ ಶೌಚಾಲಯ ಮೇಡಮ್, ಹೆಣ್ಮಕ್ಳಿದ್ದಾರೆ, 1ರಿಂದ 7ನೇ ಕ್ಲಾಸ್ವರೆಗೂ ಕೂಡ ಹೆಣ್ಮಕ್ಳು ಓದ್ತಿದ್ದಾರೆ ಮೇಡಮ್. ಈ ರೀತಿಯಾದಂಥ ಶೌಚಾಲಯದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ, ಏನು ಹೇಳ್ತೀರಾ ಮೇಡಮ್ ಗೌರ್ಮೆಂಟ್ಗೆ? ಹೇಳಿ ಮೇಡಮ್.
ಏನು ಹೇಳೋದು ಸರ್, ನೀವು ಅವ್ರು ನೋಡಿದ್ರೆ ಅವ್ರಿಗೆ ಅರ್ಥ ಆಗ್ಬೇಕು ಸರ್. ನಾವೇನು ಪದೇ ಪದೇ ಹೇಳೋಕ್ಕಾಗುತ್ತಾ ಅವರಿಗೆ?
ಹ್ಮ್
ಎಷ್ಟು ಅಂತ ಹೇಳಬೇಕು? ಅವ್ರ ಸರ್ಗಳೆಲ್ಲ ಹೇಳಲ್ವಾ? ಅವ್ರು ಹೇಳಿದ್ದು ಅವ್ರಿಗೆ ಅರ್ಥ ಆಗಲ್ವಾ?
ಹ್ಮ್ ಹ್ಮ್
ಎಲ್ಲ ಓಟಿಗೆಲ್ಲ ಬರ್ತಾರೆ, ಎಲ್ಲ ಮಾಡ್ತಾರೆ, ಶೌಚಾಲಯ ನೋಡಲ್ಲ. ಆ ರೂಮ್ ಅಂತೂ ಕಟ್ಟಿ 25 ವರ್ಷ ಆಯಿತು, ಇನ್ನೂ ಅದೇ ಥರ ಇದೆ ಅದು, ಈಗಲೂ ಆಗಲೂ ಬೀಳೋ ಹಂಗಿದೆ.
ಹ್ಮ್
ಆಮೇಲೆ ಹಿಂದ್ಗಡೆ ಎಲ್ಲ ಮಕ್ಕಳು ದೊಡ್ಡ ದೊಡ್ಡವರೆಲ್ಲ ಬಂದು ಅಲ್ಲೇ ಗೋಡೆ ಪಕ್ಕದಲ್ಲೇ ರೀಸಸ್ ಎಲ್ಲ ಮಾಡೋಗ್ತಾರೆ.
ಹ್ಮ್ ಹ್ಮ್
ಒಂದು ಕಾಂಪೌಂಡ್ ಇಲ್ಲ, ಏನಿಲ್ಲ. ಮತ್ತು ಸಂಜೆ ಆದರೆ ಮಕ್ಕಳು ಮನೆಗೆ ಹೋದರೆ ಸಾಕು, ಎಲ್ಲ ದೊಡ್ಡ ದೊಡ್ಡವರೆಲ್ಲ ಬಂದು ಇಲ್ಲಿ ಕ್ರಿಕೆಟ್ ಆಡ್ತಾರೆ, ಎಲ್ಲ ಗಲೀಜೆಲ್ಲ ಮಾಡಿಟ್ಟು ಹೋಗಿರ್ತಾರೆ.
ಹ್ಮ್
ಒಂದು ಕಾಂಪೌಂಡ್ ಇಲ್ಲ, ಏನಿಲ್ಲ.
ಇನ್ನೊಂದು ವಿಚಾರ ಕೇಳಿದ್ವಿ ಮೇಡಮ್, ವೀಕೆಂಡ್ ಬಂತು ಅಂದ್ರೆ ಸಾಕು ಇವರೆಲ್ಲಾನು ಪಾನ್ ಪರಾಗಂತೆ ಅದು ಇದೆಲ್ಲ ಹಾಕೊಂಡು ಹುಗಳಿರ್ತಾರೆ, ಮಕ್ಳು ಅಲ್ಲೇ ಕೂತ್ಕೊಂಡು ಊಟ ಮಾಡಬೇಕು ಅಂತ.
ಇಲ್ಲೇ ಈ ಕಟ್ಟೆ ಮೇಲೇ ರಜೆ ಬಂತು ಅಂದರೆ ಸಾಕು, ಇಲ್ಲೆಲ್ಲ ನೋಡೋಕ್ಕಾಗಲ್ಲ ಸರ್.
ಹ್ಮ್
ಮತ್ತೆ ಸ್ಕೂಲ್ ಸ್ಟಾರ್ಟ್ ಆದಾಗ ಅವ್ರು ಬಂದು ಎಲ್ಲ ಕ್ಲೀನ್ ಮಾಡಬೇಕು, ಅಲ್ಲಿ ತನಕ ಅದು ಕ್ಲೀನ್ ಆಗಲ್ಲ ಸರ್.
ಹ್ಮ್ ಹ್ಮ್
ನಾವು ಎಷ್ಟು ಹೇಳಿದ್ರು ಅವ್ರೇನು ಕೇಳಲ್ಲ, ನಮ್ಮದು ಕಿವಿಗೆ ಹಾಕೋಣಲ್ಲ.
ಹ್ಮ್ ಮೇಡಮ್, ನಿಮ್ಮ ಮಕ್ಕಳನ್ನ ಏನಕ್ಕಾದ್ರೂ ನಾನು ಸರ್ಕಾರಿ ಶಾಲೆಗೆ ಸೇರಿಸ್ತೀನಿ ಅಂತ ಅನಿಸ್ತಿದ್ಯಾ ನಿಮಗೆ?
ಇಲ್ಲ ಸರ್, ಇಲ್ಲೆಲ್ಲ ತುಂಬ ಸೌಲಭ್ಯ ಇದೆ. ಆದರೂ ಟೀಚರೆಲ್ಲ ಚೆನ್ನಾಗಿ ಪಾಠ ಎಲ್ಲ ಮಾಡ್ತಾರೆ. ಆದರೂ ರೂಮಿನ ವ್ಯವಸ್ಥೆ ಇಲ್ಲ, ರೂಮ್ ವ್ಯವಸ್ಥೆ ಇಲ್ಲ.
ಹ್ಮ್
ಮಳೆ ಬಂದಾಗ ಸೋರುತ್ತೆ, ಮಕ್ಕಳೆಲ್ಲ ಹೊರಗಡೆ ಕೂರ್ತಾರೆ. ಮತ್ತು ನಾವು ಮಳೆಯಲ್ಲೆಲ್ಲ ಮಕ್ಳು ಕರ್ಕೊಂಡು ಹೋಗ್ಬೇಕು. ಟೀಚರ್ಸಿಂದ ಏನೂ ಪ್ರಾಬ್ಲಮ್ ಇಲ್ಲ ಸರ್ ನಮಗೆ. ಆದರೂ ಇಲ್ಲಿ ತುಂಬ ಇದ್ದಿದೆ ಸರ್. ಫಂಕ್ಷನಿಗೆ ಮಾತ್ರ ಬರ್ತಾರೆ, ಅವ್ರು ಭಾಷಣ ಮಾಡ್ತಾರೆ, ಹೋಗ್ತಿರ್ತಾರೆ. ಇದ್ರ ಬಗ್ಗೆ ಏನೂ ಕೇರ್ ತೊಗೊಂಡಿಲ್ಲ, ಕೇರ್ ತೊಗೊಳೋದು ಇಲ್ಲ.
ಹ್ಮ್
ನಾವು ಮಕ್ಕಳು 1ರಿಂದ 3 ಮಕ್ಕಳು ಇಲ್ಲೇ ಬರ್ತವೆ. ಏನಕ್ಕಂದರೆ ಟೀಚರ್ಸ್ ಎಲ್ಲ ಚೆನ್ನಾಗಿದ್ದಾವೆ, ಪಾಠ ಎಲ್ಲ ಚೆನ್ನಾಗಿ ಮಾಡ್ತಾರೆ ಅಂತ ನಾವು ಮಕ್ಳು ಕಳಿಸಿದ್ದೀವಿ. ಮಕ್ಕಳು ತುಂಬ ವಿದ್ಯಾಭ್ಯಾಸನೂ ಕಲ್ತಿದ್ದಾರೆ. ಆದರೂ ಇಲ್ಲಿ ವ್ಯವಸ್ಥೆ ಏನೂ ಇಲ್ಲ ಸರ್.
ಹ್ಮ್ ಹ್ಮ್ ಮೇಡಮ್, ಇದು ನಿಮ್ಮೂರಿನ ಶಾಲೆ, ನಿಮ್ಮ ಮಕ್ಕಳು ಓದ್ತಿರುವಂಥ ಶಾಲೆ. ಬಹುಶಃ ನೀವು ನೋಡಿದ್ದೀರಾ, ಒಂದು ಭದ್ರತೆ ಇಲ್ಲ, ಒಂದು ಗೋಡೆ ಇಲ್ಲ, ಯಾರು ಬೇಕಾದರೂ ಬರ್ಬೋದು, ಯಾರು ಬೇಕಾದರೂ ಹೋಗ್ಬೋದು, ಹುಲ್ಲು ಬೆಳ್ಕೊಂಡಿದೆ, ಮಕ್ಳು ಇಲ್ಲೇ ಆಟ ಆಡ್ತಿರ್ತಾರೆ. ಮೂಲಭೂತ ಸೌಕರ್ಯಗಳನ್ನು ಕನಿಷ್ಠ ಕೊಡಬೇಕು ಅನ್ನೋಂಥ ಒಂದು ಕಾಮನ್ ಸೆನ್ಸು ಸರ್ಕಾರಕ್ಕೆ ಇಲ್ದಂಗಾಗಿದೆ.
ಹ್ಞೂ ಹೌದು ಸರ್, ಕಾಂಪೌಂಡ್ ಇಲ್ಲ ಸರ್. ಸೊ ಮಕ್ಕಳಿಗೆ ಕಾಂಪೌಂಡ್ ಇಲ್ಲ. ಮತ್ತು ಇಲ್ಲಿ ಮಕ್ಕಳು ಫೀಲ್ಡಲ್ಲಿ ಆಡ್ತಿರ್ಬೇಕಾದ್ರೆ ಹಾವೆಲ್ಲ ತುಂಬ ಓಡಾಡ್ತವೆ ಮಕ್ಕಳು, ಅದು ಬೇರೆ ಭಯ ಇದೆ. ಆಮೇಲೆ ಒಳ್ಳೆ ಬಾತ್ರೂಮ್ ಇಲ್ಲ. ನಮಗೇನೆ ಮಕ್ಕಳನ್ನ ಆ ಕಡೆ ಕರ್ಕೊಂಡು ಹೋಗೋಕ್ಕೆ ಬರೋಕ್ಕೆ ಬರ್ಬೇಕಾದ್ರೆ ಸ್ಮೆಲ್, ನಮಗೆ ಸ್ಮೆಲ್ ಬರ್ತಿದೆ. ಅದರಿಂದ ಮಕ್ಳಿಗೆ ಹೆಲ್ತ್ ಎಲ್ಲ ಹಾಳಾಗುತ್ತೆ. ಇವಾಗ ಹೊಸ ಬಾತ್ರೂಮು ಇದೆ, ಅದು 6-7 ಮಕ್ಳಿಗೆ ಮಾತ್ರ ಕಳಿಸ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಸಣ್ಣ ಮಕ್ಕಳಿಗೆಲ್ಲ ಇದರಲ್ಲೇ ಕಳಿಸ್ತಿದ್ದಾರಂತೆ.
ಏನು ಹೇಳ್ತೀರಾ ಮೇಡಮ್, ಶಿಕ್ಷಣ ಸಚಿವರಿಗಾಗಿರ್ಬೋದು, ಮುಖ್ಯಮಂತ್ರಿಗಳಿಗಾಗಿರ್ಬೋದು, ಸರ್ಕಾರಕ್ಕಾಗಿರ್ಬೋದು, ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಏನು ಹೇಳ್ತೀರಾ ಅಂತ?
ಏನು ಹೇಳ ಸರ್, ಗೌರ್ಮೆಂಟ್ ಶಾಲೆ ಅಂತಾರೆ, ಒಳ್ಳೆ ವ್ಯವಸ್ಥೆ ಮಾಡಿಕೊಡ್ಲಿ ಮಕ್ಕಳಿಗೆ. ಟೀಚರ್ಸ್ ಎಲ್ಲ ಚೆನ್ನಾಗಿ ಪಾಠ ಮಾಡ್ತಾರೆ ಸರ್, ಟೀಚರ್ಸಿಂದೆಲ್ಲ ಏನೂ ಇಲ್ಲ. ಟೀಚರ್ಸ್ ನೋಡಿ ಕಳಿಸ್ಬೇಕಷ್ಟೇ ನಾವು, ಇಲ್ಲಿ ವ್ಯವಸ್ಥೆ ಏನೂ ಇಲ್ಲ ಸರ್. LKG UKG ಮಕ್ಕಳನ್ನು ಅಲ್ಲೇ ಒಂದೇ ರೂಮಲ್ಲೇ ಅದು ರೂಮೆಲ್ಲ ಸೋರುತ್ತೆ ಸರ್. LKG UKG ಮಕ್ಕಳನ್ನು ಒಂದೇ ರೂಮಲ್ಲೇ ಕೂರಿಸ್ತಾರೆ, ಅದು ರೂಮ್ ಎಲ್ಲ ಸೋರುತ್ತೆ. ಮಳೆ ಬಂದರೆ ತುಂಬ ತೊಂದರೆ ಆಗುತ್ತೆ ಮಕ್ಕಳಿಗೆಲ್ಲ.
ನೀವು ನೋಡ್ತಾ ಇರ್ಬೋದು, ಇದು ಸರ್ಕಾರದಿಂದ ನಿರ್ಮಾಣ ಆಗಿರುವಂಥ ಒಂದು ಶೌಚಾಲಯ. ಬಹುಶಃ 4 ಶೌಚಾಲಯಗಳಿದೆ, ಅದರಲ್ಲಿ ಬಹುಶಃ ಒಂದೋ ಎರಡೋ ಬ್ಲಾಕ್ ಆಗಿದೆ, ಇನ್ನೊಂದು 2 ಓಪನ್ ಇದೆ. ಅಲ್ಲಿ ಇನ್ನೊಂದು ಏನು ಕಾಣ್ತಿದೆ, ಅದು NGOದವರು, ಅಂದರೆ ಇಲ್ಲಿನ ಮಕ್ಕಳ ಒಂದು ಸಮಸ್ಯೆಗಳನ್ನು ನೋಡಿ, ಪ್ರತಿನಿತ್ಯವೂ ಕೂಡ ಮಕ್ಕಳು ಪಡ್ತಿರುವಂಥ ಒಂದು ಸಮಸ್ಯೆಗಳನ್ನು ನೋಡಿ ಒಬ್ಬ NGOದವರು 10 ಲಕ್ಷ ರೂಪಾಯಿಯಲ್ಲಿ ಒಂದು ಶೌಚಾಲಯ ನಿರ್ಮಾಣ ಮಾಡಿದ್ರೆ, ಆದರೆ ನಮ್ಮ ಸರ್ಕಾರ ನಿರ್ಮಾಣ ಮಾಡಿರುವಂಥ ಶೌಚಾಲಯ ಇದು ಬೀಳುವಂತಹ ಸ್ಥಿತಿಯಲ್ಲಿದೆ, ಶಿಥಿಲಾವಸ್ಥೆಯಲ್ಲಿದೆ. ಆದರೂ ಕೂಡ ಅಷ್ಟು ಇದಕ್ಕೆ ಬಗ್ಗೆ ಗಮನವನ್ನು ವಹಿಸ್ತಿಲ್ಲ. ಮತ್ತೊಂದು ಕಡೆ ನೋಡ್ತಾ ಇರ್ಬೋದು, ಅಲ್ಲಿ 3 ಕ್ಲಾಸ್ ರೂಮ್ಗಳಿದೆ, ಹೆಂಚಿನ ಕ್ಲಾಸ್ ರೂಮ್ಗಳು, ಅವು ಕೂಡ ಅಷ್ಟೇ ಸುಮಾರು 25 ವರ್ಷಗಳಾಗಿದೆ ಅಂತ ಕಟ್ಟಿ ಇದುವರೆಗೂ ಕೂಡ ಅಷ್ಟೇ ಅದನ್ನು ಅಟ್ಲೀಸ್ಟ್ ರಿಪೇರ್ ಮಾಡೋಣ ಅಂತ ಆಗಿರ್ಬೋದು, ಅಥವಾ ಬೇರೆ ಒಂದು ಕಟ್ಟಡ ಕಟ್ಟೋಣ ಅಂತ ಆಗಿರ್ಬೋದು, ಯಾವುದೂ ಕೂಡ ಸಂಬಂಧಪಟ್ಟಂತ ಅಧಿಕಾರಿಗಳು ಮಾಡ್ತಿಲ್ಲ. ಗ್ರೌಂಡ್ ತುಂಬ ದೊಡ್ಡದಾಗಿದೆ, ಅಟ್ಲೀಸ್ಟ್ ಇಲ್ಲೊಂದಷ್ಟು ಹೊಸದ ಕೊಠಡಿಗಳನ್ನು ನಿರ್ಮಾಣ ಮಾಡ್ಬೋದು, ಮಕ್ಕಳಿಗೆ ಯಾವುದೇ ರೀತಿ ಸಮಸ್ಯೆ ಇಲ್ದಂಗೆ ನೋಡ್ಬೋದು, ಆದರೆ ಯಾವುದನ್ನು ಕೂಡ ಮಾಡ್ತಿಲ್ಲ. ಈ ಒಂದು ವಿಚಾರವಾಗಿ ಕೂಡ ಅಷ್ಟು ಇಲ್ಲೊಂದಷ್ಟು ಜನ ಪೋಷಕರಿದೆ, ಅವ್ರನ್ನೂ ಕೂಡ ಕೇಳೋಣ. ಸರ್ ಹೇಳಿ ಸರ್, ಈ ಒಂದು ಕಡೆ ಬೀಳುವಂಥ ಸ್ಥಿತಿಯಲ್ಲಿದೆ, ಮತ್ತೊಂದು ಕಡೆ ಶೌಚಾಲಯ ನೋಡಿದ್ರೆ ನಿಜಕ್ಕೂ ಯಾರೂ ಕೂಡ ಅಷ್ಟೇ ಅಷ್ಟು ಹೋಗಲ್ಲ ಸರ್. ಇಂಥ ವ್ಯವಸ್ಥೆ ನಿಮ್ಮೂರನ ಸರ್ಕಾರಿ ಶಾಲೆಯದ್ದು.
ಸರ್, ನಾವು ಬಹುತೇಕ ಮಲೆನಾಡು ಭಾಗದವ್ರೆ. ಒಂದು ಲೆಕ್ಕಾಚಾರಕ್ಕೆ ಅಂತಂದರೆ ಮಳೆ ಬಂತು ಅಂತಂದರೆ ಸುಮಾರು ಎತ್ತತ್ರ ಅಂತಂದ್ರೂ 3 ತಿಂಗಳು 4 ತಿಂಗಳು ತನಕ ಹಿಡಿಯುತ್ತೆ ಸರ್, ಹಗಲು ರಾತ್ರಿ ಇಲ್ದಲೆ ಅಂತ ಹೇಳ್ಬಿಟ್ಟು ಅಂತ. ವಿಶೇಷ ಏನಪ್ಪ ಅಂತಂದರೆ ಸ್ಕೂಲಿಗೆ ಸೇರಿಸೇ ನಾವು ಹತ್ತತ್ರ ಅಂತಂದರೆ ಹುಡುಗರ ಮಕ್ಳುಗಳಿಗೆಲ್ಲ ನೋಡಿ ಮೊನ್ನೆ ಎಲ್ಲ ಡೆಂಗ್ಯೂ ಸಮಸ್ಯೆಗಳಂತೆ ಮತ್ತೊಂದು ಮಗ್ದೊಂದು ಅಂತ ಹೇಳ್ಬಿಟ್ಟು ಅಂತ ನಮ್ಮ ಸ್ವತಃ ನಮ್ಮ ಹುಡುಗನೇ ಸಾವು ನೋವು ಬದುಕಿನ ನಡುವೆ ಓಡಾಡ್ಕೊಂಡು ಬಂದೇನು ಅವನು ಕೂಡ ಸುಮಾರು ಹತ್ತತ್ರ ಅಂತಂದರೆ ಒಂದು 80,000 90,000 ರೂಪಾಯಿ ನಾವು ಖರ್ಚು ಮಾಡಿಕೊಂಡು ಕರ್ಕೊಂಬಂದಿದ್ದೀವಿ ನಮ್ಮ ಮಗ.
ನಿಮ್ಮ ಮಗ.
ಈ ಥರದವರು ಸುಮಾರು ಜನ ಇದ್ದಾರೆ ಹುಡುಗರು ಇಲ್ಲಿ ಅಂತ ಹೇಳ್ಬಿಟ್ಟು ಅಂತ. 4 ತಿಂಗಳು 5 ತಿಂಗಳ ತನಕ ಮಳೆ ಬೀಳುತ್ತೆ. ಈ ರೀತಿ ಏನಾದ್ರು ವ್ಯವಸ್ಥೆ ಈಗ ನೋಡಿ ಅದು ಹೆಂಗಾಗಿದೆ, ಬೀಳೋವಂಥ ವ್ಯವಸ್ಥೆ ಆಗಿದೆ. ಯಾವ ಧೈರ್ಯದ ಮೇಲೆ ಕಳಿಸ್ಬೇಕು ನಾವು ಸ್ಕೂಲಿಗೆ ಅಂತ ಹೇಳ್ಬಿಟ್ಟು ಅಂತ. ಇಲ್ಲಿ ಒಬ್ಬರಾದ್ರು ಬಂದ್ಬಿಟ್ಟು ಒಂದು ಕ್ರಮ ತೊಗೊಳಲ್ಲ, ಒಂದು ಏನಾಯಿತು ಎತ್ತಾಯಿತು ಅಂತ ಅನ್ನೋದಿಲ್ಲ. ಇಲ್ಲಿ ಹೇಳೋರು ಕೇಳೋರು ಯಾರೂ ಇಲ್ಲ ಇಲ್ಲಿ. ಈಗ ಆಗೋಗಿದೆ ಇಲ್ಲಿ ಪರಿಸ್ಥಿತಿ ಅಂತ ಹೇಳ್ಬಿಟ್ಟು ಅಂತ. ಅವ್ರ ಪಾಡಿಗೆ ಅವ್ರು ಹಾಯಾಗಿದ್ದಾರೆ, ಅವ್ರ ಹತ್ರ ಈಗ ಕಾಸಿದೆ, ಅವ್ರು ಬೇಕಾದಂಗೆ ಅಂತ ಹೇಳ್ಬಿಟ್ಟು ಅಂತ ಇದ್ದಾರೆ. ಈಗ ಕಾಸು ಇಲ್ದ ಹಣೆ ಬರ ಏನು ಮಾಡೋದಕ್ಕಾಗಲ್ಲ
ಅಲ್ಲ ಸರ್, ಈಗ ನೀವು ದುಡ್ಡಿದ್ರೆ ಬಹುಶಃ ಇಂಥ ಅವ್ಯವಸ್ಥೆಯಲ್ಲಿ ಯಾರೂ ಕೂಡ ಓದಿಸೋದಿಲ್ಲ. ಯಾಕಂದ್ರೆ ಮಕ್ಕಳು ಎಜುಕೇಷನ್ ಇಂಪಾರ್ಟೆಂಟು, ಅವರ ರಕ್ಷಣೆ ಇಂಪಾರ್ಟೆಂಟು.
ಓದಿಸೋದಿಲ್ಲ ಅಂತ ಹೇಳ್ಬಿಟ್ಟು ಅಂತ. ಹೌದು ಹೌದು ಸರ್,
ನಿಮ್ಮ ಹತ್ರ ದುಡ್ಡಿದ್ರೆ ಬಹುಶಃ ನೀವು ಒಂದೊಳ್ಳೆ ಹೈಫೈ ಸ್ಕೂಲಲ್ಲಿ ನೀವು ಹಾಕ್ತಿದ್ರು 1 ಲಕ್ಷ 2 ಲಕ್ಷ ಫೀಸ್ ಕಟ್ಟಿ.
ಹೌದು ಸರ್, ಹೌದು ಸರ್, ಓ ಬೇಕಾದಂಗೆ ಅಂತ ಹೇಳ್ಬಿಟ್ಟು ಅಂತ.
ದುಡ್ಡು ಇಲ್ಲದೆ ಇರೋದಕ್ಕೆ ತಾನೇ ಸರ್ಕಾರಿ ಶಾಲೆಗಳಂತ ಬರೋಂಥದ್ದು.
ಹೌದು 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 ಸರ್, ಹೌದು ಸರ್, ಖಂಡಿತ ಖಂಡಿತ. ಈಗ ಹಿಂಗೆ ಮಾಡಿಬಿಟ್ಟ ಅಂತಂದರೆ ಸರ್, ಇದು ಸ್ಕೂಲ್ನೂ ಇನ್ನೊಂದು ವರ್ಷದಲ್ಲೆಲ್ಲ ನಾವು ಅತ್ಲಾಗೆ ಮುಚ್ಚೋಂಥ ವ್ಯವಸ್ಥೆಗೆ ಬಂದೇ ಬಿಡುತ್ತೆ ಅಂತ ಹೇಳ್ಬಿಟ್ಟು ಅಂತ. ಆದಷ್ಟು ಮಟ್ಟಿಗೆ ಉಳಿಸ್ಕೊಡೋಂಥ ಅವ್ರ ಪ್ರಯತ್ನ ಮಾಡಿಕೊಡ್ಬೇಕು. ನೋಡಿ, ಇಷ್ಟೇ ಜನ ಅಂತಲ್ಲ, ಭಾಳ ಜನ ಬುದ್ಧಿವಂತರಿದ್ದಾರೆ. ನೀವು ಬರ್ಬೋದು ಸ್ಕೂಲ್ ಫಂಕ್ಷನ್ಸು ಮತ್ತೊಂದು ಮತ್ತೊಂದು. ಈಗ ಪ್ರತಿಭಾ ಕಾರಂಜಿ ಇತ್ತೀಚೆಗೆ ನಡೀತು, ನೀವು ನೋಡ್ಬೋದು. ಸುಮಾರು ಸ್ಕೂಲಿಂದ ಇಲ್ಲಿ ಬಂದ್ಬಿಟ್ಟು ನಡೆದ್ರು. ಇಂತಿಂಥ ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇದ್ದಾವೆ ಅಂತಂದರೆ ಇದೊಂದು ಒಳ್ಳೆಯ ಒಂದು ಪರಿಸ್ಥಿತಿಲಿ ಬರ್ತಾ ಇದೆ ಹೆಸರು. ಇದನ್ನು ಉಳಿಸ್ಕೊಂಡು ಹೋಗೋಕ್ಕೆ ಅಂತ ಹೇಳ್ಬಿಟ್ಟು ಅವ್ರು ಒಂಚೂರು ಸಹಕರಿಸ್ಬೇಕು ಅಂತ ಹೇಳ್ಬಿಟ್ಟು ಅಂತ ನಾನು ಕೇಳಿ.
ಮೇಡಮ್, ಅಂದ್ರೆ ಸರ್ಕಾರಿ ಶಾಲೆನ ಮುಚ್ಚಿಬಿಡ್ಲಿ ಅಂತೇಳಿ ಗೌರ್ಮೆಂಟ್ ಈ ಥರ ಯೋಚನೆ ಮಾಡ್ತಿದ್ಯಾ?
ಮಾಡಿದ್ರು ಮಾಡಿರ್ಬೋದು ಸರ್, ಏನು ಮಾಡೋಕೆ ಅವರಿಗೆ ಗೌರ್ಮೆಂಟ್ ಶಾಲೆಗಳೆಲ್ಲ ಪ್ರೈವೇಟಲ್ಲೆಲ್ಲ ತುಂಬ ದುಡ್ಡು ಬರುತ್ತಲ್ಲ
ಯಾಕಂದ್ರೆ ಆಲ್ಮೋಸ್ಟ್ ರಾಜಕಾರಣಿಗಳಿವೇ ಇರುತ್ತೆ ಪ್ರೈವೇಟ್ ಆರ್ಗನೈಸೇಷನ್ಸ್ ಎಲ್ಲನೂ. ಅಂದ್ರೆ ಇಲ್ಲಿ ಮುಚ್ಚಿದ್ರೆ ತಾನೇ ಅಲ್ಲಿ ಹೋಗಿ ನೀವು ಜಾಯಿನ್ ಮಾಡ್ಸೋದು ಕಷ್ಟನೋ ಏನೋ ಪಟ್ಟು.
ಸರ್. ನಾವಿನ್ನೆಲ್ಲಿ ಜಾಯಿನ್ ಮಾಡ್ಸೋಕ್ಕಾಗುತ್ತೆ ಸರ್? ಅಲ್ಲಿ ಲಕ್ಷ ಲಕ್ಷ ಕೊಟ್ಟು ಎಲ್ಲಿ ಜಾಯಿನ್ ಮಾಡ್ಸೋಕ್ಕಾಗುತ್ತೆ ಸರ್? ನಾವು ಬಡವರು, ನಮ್ಮ ಕೂಲಿ ದಿನ ಕೂಲಿಯಲ್ಲಿ ಜೀವನ ಮಾಡೋಂಥವ್ರು ನಾವು.
ಹ್ಮ್
ಹಂಗೇನಾದ್ರು ಜಾಯಿನ್ ಮಾಡೋದಿದ್ರೆ ಇಲ್ಲಿ ಯಾಕೆ ಬೀಳೋಂಥ ಸ್ಕೂಲಿಗೆ ಯಾಕೆ ನಾವು ಸೇರಿಸ್ತಾ ಇದ್ದು?
ಹ್ಮ್ ಈಗ ಅವ್ರು ಹೇಳ್ತಾ ಇದ್ರು ಮಲೆನಾಡು ಭಾಗ ಇದು, ಒಂದ್ಸಲಿ ಮಳೆ ಶುರುವಾಯಿತು ಅಂದ್ರೆ ಒಂದು ವಾರದ ಕಾಲ ಮಳೆ ಬೀಳುತ್ತೆ ಅಂತ ಹೇಳ್ಬಿಟ್ಟು, ಯಾವ ಧೈರ್ಯದ ಮೇಲೆ ಮಕ್ಕಳನ್ನ ನೀವು ಶಾಲೆಗೆ ಕಳಿಸ್ತೀರಾ ಮತ್ತೆ ಆ ಟೈಮ್ನಲ್ಲಿ?
ಏನು ಮಾಡೋದು ಸರ್ ನಮ್ಮ ಸರ್? ಜಾಸ್ತಿ ಮಳೆ ಬಂದರೆ ನಾವೇ ಮನೆಯಲ್ಲೇ ಇಟ್ಕೊಂತೀವಿ ಸರ್, ಸ್ಕೂಲಿಗೆಲ್ಲ ಕಳ್ಸೋದೇ ಇಲ್ಲ. ಅವ್ರ ಸರ್ಗಳು ಹೇಳ್ತಾರೆ ಕಳಿಸ್ರಮ್ಮ ನಾವು ನೋಡ್ಕೊಂತೀವಿ ಅಂತ. ನಮ್ಮ ಹೆದ್ರಿಕೆಯಲ್ಲಿ ನಾವೇ 2 ದಿವಸ 3 ದಿವಸ ಮನೇಲಿ ಇಟ್ಕೊಂತೀವಿ ಸರ್, ಹೊರಗೆ ಬಿಡೋದೇ ಇಲ್ಲ ಮಕ್ಕಳನ್ನ. ಆ ಥರ ಪರಿಸ್ಥಿತಿ ಇದೆ ಇಲ್ಲಿ.
ಏನ್ ಹೇಳ್ತೀರಾ ಮೇಡಮ್ ನಮ್ಮ ಸರ್ಕಾರದವರು ನಮಗೆ ಕೊಟ್ಟಿರುವಂತ ಶಾಲೆಯ ವ್ಯವಸ್ಥೆ ಬಗ್ಗೆ?
ಹೇಳೋಕ್ಕಾಗುತ್ತೆ, ಇದು ಸ್ಕೂಲ್ ಅಂತಾರ ನೋಡಿದರೆ ಯಾರಾದರೂ? ಇಷ್ಟೊಂದು ಗಲೀಜು, ಇಷ್ಟೊಂದು ಶೌಚಾಲಯ ಎಲ್ಲ ಈ ಥರ ಎಲ್ಲ ಇದೆ.
ಹ್ಮ್
ಒಂಚೂರು ಫೆಸಿಲಿಟಿ ಅನ್ನೋದು ಏನೂ ಇಲ್ಲ ಸರ್ ಇಲ್ಲಂತೂ.
ಹ್ಮ್
ನಮಗೆ ಮಕ್ಕಳಿಗೆ ಸ್ಕೂಲಿಗೆಲ್ಲ ಕಳ್ಸೋಕ್ಕೆ ತುಂಬ ಭಯನೇ ಆಗುತ್ತೆ ಸರ್. ತುಂಬ ಹಾವೆಲ್ಲ ಓಡಾಡುತ್ತೆ, ಹೇಳೋಕ್ಕೆ ಆಗಲ್ಲ ಸರ್.
ಹ್ಮ್ ಹ್ಮ್
ತುಂಬ ಗಲೀಜು ಅಂದರೆ ಒಂದು ವೀಕ್ ಭಾನುವಾರ ಬಂತು ಅಂದರೆ ತುಂಬ ಗಲೀಜು ಇಲ್ಲಂತೂ, ನೋಡೋಕ್ಕಾಗಲ್ಲ. ವಾಸನೆ, ಕೆಟ್ಟ ಸ್ಮೆಲ್ಲು ತುಂಬ ಅಂದರೆ ತುಂಬ ಇರುತ್ತೆ.
ಹ್ಮ್ ಹ್ಮ್
ಯಾವಾಗಲೂ ಅಷ್ಟೇ ಸರ್. ಒಂದು ರಜಾ ಅಂತ ಬಂದುಬಿಟ್ರಂತೂ ಮುಗೀತು, ನೋಡೋಕ್ಕೆ ಆಗಲ್ಲ. ಸ್ಕೂಲ್ ಅಂದ್ರೆ ಒಂಥರ ಗಲೀಜು ಅನ್ಸುತ್ತೆ ಹೇಳೋಕ್ಕೆ ಸರ್, ಹಂಗಾಗುತ್ತೆ.
ಹ್ಮ್ ಮೇಡಮ್ ಹೇಳಿ ಮೇಡಮ್, ನಿಮ್ಮೂರಿನ ಶಾಲೆಯ ಬಗ್ಗೆ, ನಿಮ್ಮ ಮಕ್ಕಳು ಓದ್ತಿರುವಂತ ಶಾಲೆ ಮೇಡಮ್ ಇದು.
ನಮ್ಮ ಮಕ್ಕಳು ಹತ್ರ ಸಾರು ಸರ್ ಇಲ್ಲ ಅಂತಲ್ಲ, ನೋಡಿದ್ರೆ ಭಯನೇ ಆಗ್ತಿದೆ. ಸ್ಕೂಲಿಗೆ ಕಳಿಸ್ಬಾರ್ದಪ್ಪ ಅನ್ನಿಸ್ಬಿಟ್ಟೈತೆ, ಅಷ್ಟು ಭಯ ಆಗ್ಬಿಟ್ಟೈತೆ ಸ್ಕೂಲ್ ನೋಡ್ತಿದ್ರೆ.
ಹಾ
ಅದೊಂದು ವ್ಯವಸ್ಥೆ ಒಂದು ಆಗ್ಬಿಟ್ರೆ ಸಾಕಾಗಿತ್ತು ನಮಗೆ ಅಷ್ಟೇ, ಇನ್ನೇನು ಅಲ್ಲ ಸರ್.
ಹ್ಮ್ ಹ್ಮ್
ಶೌಚಾಲಯನೂ ಇಲ್ಲ ಮಕ್ಕಳಿಗೆ. ಇಲ್ಲಿ ನೋಡಿದ್ರೆ ವಾರ ಒಪ್ಪತ್ತೆಲ್ಲ ನೋಡ್ತಾ ಇದ್ರೆ ಬೇಡಪ್ಪ ನಂಗೆ ಆಗ್ತೈತೆ.
ಹ್ಮ್
ಸೊ ಹುಡುಗರಂತೂ ಪೋಲಿ ಕಾಡ್ರದಂತೂ ಭಾರಿ ಇದಾಗಿದೆ ಸರ್.
ಹ್ಮ್
ಕಾಂಪೌಂಡ್ ಅಂತ ಆಗಬೇಕು ಅಂತ ನಮಗೂ ಭಾರಿ ಸೌಲಭ್ಯ ಆಗಬೇಕು ಅಂತ ಕೇಳ್ತಾ ಇದ್ದೀವಿ. ಮಕ್ಕಳು ಮರಿ ಇಲ್ಲಿ ಬರೋಕ್ಕೆ ಹೆದರ್ತಾರೆ, ಹಾವು ಪಾವು ಇರ್ತವೆ ಅನ್ನೋ ಹೆದರಿಕೆ ನಮಗಿರುತ್ತೆ ಸರ್. ಹಂಗಾಗಿ ಸ್ವಲ್ಪ ಇದು ಬೇಕು ಸರ್.
ಅಂದ್ರೆ ಒಂದ್ ಕಡೆ ಪೋಷಕರು ಕೂಡ ಅಷ್ಟೇ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತ ಮಾಡ್ತಿದ್ದಾರೆ. ಯಾವುದೇ ಸರ್ಕಾರದ ಅಧಿಕಾರಿಗಳಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಈ ಒಂದು ಶಾಲೆಯ ಕಡೆ ಗಮನ ಕೊಡ್ತಿಲ್ಲ ಅಂತೇಳಿ ವಿದ್ಯಾರ್ಥಿಗಳು ಕೂಡ ಇದ್ದಾರೆ. ಅವ್ರನ್ನೂ ಕೂಡ ನಾನು ಮಾತನಾಡಿಸ್ತೀನಿ, ಪ್ರತಿನಿತ್ಯ ಏನೆಲ್ಲ ಸಮಸ್ಯೆಗಳು ಅವ್ರಿಗೆ ಆಗ್ತಿದೆ ಅಂತ ಹೇಳ್ಬಿಟ್ಟು. ಈಗ ಎಷ್ಟನೇ ಕ್ಲಾಸ್ ಅಮ್ಮ ನೀನು?
ಸೆವೆಂತ್.
ಸೆವೆಂತ್ ಓದ್ತಿದ್ಯಾ? ಎಷ್ಟು ವರ್ಷದಿಂದ ಇಲ್ಲಿ ಓದ್ತಿದ್ಯಾ ನೀನು?
7 ವರ್ಷದಿಂದ.
7 ವರ್ಷದಿಂದ ಓದ್ತಿದ್ಯಾ? ನಿಮ್ಮ ಶಾಲೆ ಹೆಂಗ್ ಅನ್ಸುತ್ತೆ ನಿನಗೆ? ಹೆಮ್ಮೆ ಅನ್ಸುತ್ತೆ ನಿನಗೆ?
ಸರಿ ಇಲ್ಲ, ಸೋರುತ್ತೆ. ಒಂದು ಕ್ಲಾಸಲ್ಲಿ 2 ಸೆಕ್ಷನ್ ಮಾಡ್ತಾ ಇದ್ದಾರೆ, ನಮಗೂ ತೊಂದರೆ ಅನಿಸುತ್ತೆ. ಬೇರೆ ಸ್ಕೂಲ್ ನೋಡಿದ್ರೆ ನಮ್ಮ ಸ್ಕೂಲು ಈ ಥರ ಇರಬೇಕಿತ್ತು.
ಈಗ ನೀವು ಕೂಡ ಅದೇ ನೀವು ಹೇಳಿದ್ರಿ, ಈಗ ಬೇರೆ ಯಾವುದಾದ್ರು ಫ್ರೆಂಡ್ ಸ್ಕೂಲ್ಗೆ ಅಂತ ನೋಡ್ತಾ ಅಥವಾ ರೋಡಲ್ಲಿ ಎಲ್ಲೋ ಹೋಗ್ಬೇಕಾದ್ರೆ ಒಂದು ಸ್ಕೂಲ್ ಕಾಣುತ್ತೆ, ಇಂಥ ಸ್ಕೂಲಲ್ಲಿ ನಾವು ಓದೋಕೆ ಆಗ್ತಿಲ್ವಲ್ಲ, ಆ ಸ್ಕೂಲಲ್ಲಿ ನಾನು ಇದೀನಲ್ಲ ಅಂತ ಅನ್ಸಲ್ವಾ ನಿಮಗೆ ಅಂತ?
Yes sir.
ಏನು ಹೇಳ್ತೀಯಮ್ಮ ಈಗ CM ಸಿದ್ದರಾಮಯ್ಯವ್ರಿಗಾಗಿರ್ಬೋದು, ಶಿಕ್ಷಣ ಸಚಿವರಿಗಾಗಿರ್ಬೋದು, ಏನು ಹೇಳ್ತೀಯ ನೀನು News18 ಮೂಲಕ?
ನಮಗೊಂದು ಕೊಠಡಿ ಕಟ್ಟಿಸ್ಬೇಕು, ನಮಗಿದೆಲ್ಲ ಒಂದು ಶೌಚಾಲಯ ಮಾಡಿಸ್ಕೊಡ್ಬೇಕಂತ.
ನಿಮ್ಮ ಮನೆ ಅಮ್ಮನ ಕೇಳಲ್ವಾ ಮನೆಯಲ್ಲಿ ಹೋಗಿ ಅಪ್ಪ ಅಮ್ಮನ, ನನಗೆ ಈ ಶಾಲೆ ಬೇಡ, ನನಗೆ ಬೇರೆ ಸ್ಕೂಲಿಗೆ ಸೇರಿಸಿ, ಗಲೀಜಿದೆ, ವ್ಯವಸ್ಥೆ ಸರಿ ಇಲ್ಲ, ಬಾತ್ರೂಮ್ ವ್ಯವಸ್ಥೆ ಇಲ್ಲ ಅಂತ ಕೇಳಿದ್ಯಾ ಯಾವತ್ತಾದ್ರೂ?
ಸರ್ ಇಲ್ಲ.
ಯಾಕೆ?
ನಮ್ಮ ಮಿಸ್ ಎಲ್ಲ ಚೆನ್ನಾಗಿ ಪಾಠ ಮಾಡ್ತಾರೆ, ಸರ್ ಎಲ್ಲ ಚೆನ್ನಾಗಿ ಮಾಡ್ತಾರೆ. ನಮಗೆ ಒಂದು ರೂಮಲ್ಲಿ ಎರಡು ಸೆಕ್ಷನ್ ಪಾಠ ಮಾಡ್ತಾರೆ.
ಅಲ್ಲ, ಈಗ ಏನಾದರೂ ಮಳೆ ಒಂದು ವಾರ ಬಿದ್ದಿಗಿದ್ದು ಹೋದ್ರೆ ಏನಾಗುತ್ತೆ? ಅದ್ರ ಬಗ್ಗೆ ನೀವು ಯಾರು ಮಾತಾಡಲ್ವಾ? ಶಾಲೆ ಶಿಕ್ಷಕರ ಗಮನ ಕೇಳಿದಿರಾ? ಸರ್ ಏನು ಸರ್ ಹಿಂಗಿದೆ ನಮ್ಮ ಶಾಲೆ, ಸರಿ ಮಾಡಿಸಲ್ವಾ ಅಂತ ಕೇಳಿದ್ರಾ?
Yes sir.
ಏನು ಹೇಳ್ತಾರೆ ಶಿಕ್ಷಕರು?
ಸರ್ಕಾರಿ ಅವ್ರು ಬಂದು ನಮಗೆ ಕೇಳಿದರೆ ನಾವೆಲ್ಲ ಮಾಡಿಸ್ತೀವಿ ಅಂತ ಹೇಳ್ತಾರೆ.
ನೀನು ಎಷ್ಟನೇ ಕ್ಲಾಸಮ್ಮ?
7.
ನೀನು 7ನೇ ಕ್ಲಾಸು. ಏನು ಅನ್ಸುತ್ತಮ್ಮ ನಿನ್ನ ಶಾಲೆ ಬಗ್ಗೆ ನಿನಗೆ?
ಸ್ವಚ್ಛತೆವಾಗಿಲ್ಲ, ಕೊಠಡಿ ಎಲ್ಲ ಕಟ್ಸ್ಕೊಡ್ಬೇಕು. ಮಿಸ್ ಅವರೆಲ್ಲ ಎಲ್ಲ ಪಾಠ ಚೆನ್ನಾಗಿ ಮಾಡ್ತಾರೆ. ಶೌಚಾಲಯ ಸೌಲಭ್ಯ ಕಟ್ಟಿಸ್ಕೊಡ್ಬೇಕು.
ಏನು ಹೇಳ್ತೀರಾ ಸಿದ್ದರಾಮಯ್ಯ ಸರ್ಗೆ? ಸಿದ್ದರಾಮಯ್ಯ ಸರ್ ನೋಡಿದ್ದೀರಾ? ಯಾರವರು?
ಮುಖ್ಯಮಂತ್ರಿ.
ಏನು ಹೇಳ್ತೀರಾ ಮುಖ್ಯಮಂತ್ರಿಗಳು? ಕೇಳ್ಕೊಳ್ಳಿ, ಕ್ಯಾಮ್ರಾ ಹತ್ರ ಕೇಳಿ.
ಸರ್ಕಾರ ಸ್ಕೂಲಿಗೆ ಎಲ್ಲ ಕೊಡಿಸ್ಕೊಡ್ಬೇಕು, ಎಲ್ಲ ಸೌಲಭ್ಯಗಳು ಕಟ್ಸ್ಕೊಡ್ಬೇಕು, ಸರ್ಕಾರ ಸ್ಕೂಲಲ್ಲಿ ಕೊಡಿಸ್ಬೇಕು.
ನಿನ್ನೆ ಎಷ್ಟನೇ ಕ್ಲಾಸಮ್ಮ?
6.
6ನೇ ಕ್ಲಾಸು. ಈಗ ಬೇರೆ ಸ್ಕೂಲ್ ನೋಡಿದಾಗ ನಿಮ್ಮ ಸ್ಕೂಲ್ ನೋಡಿದಾಗ ನಿಮ್ಗೊಂಥರ ಬೇಜಾರು ಅನ್ಸಲ್ವಾ?
ಬೇಜಾರು ಅನಿಸುತ್ತೆ, ಆದರೆ ಸರ್ಕಾರಿಯವರು ನಮಗೆ ಒಂದು ಕೊಠಡಿ ಮಾಡಿಸ್ಕೊಟ್ರೆ, ಸ್ಕೂಲೆಲ್ಲ ಸ್ವಚ್ಛ ಮಾಡಿಸ್ಕೊಟ್ರೆ, ಶೌಚಾಲಯ ಎಲ್ಲ ಮಾಡಿಕೊಟ್ರೆ ನಮಗೆ ಉಪಕಾರ ಆಗುತ್ತೆ.
ಅಲ್ಲ, ನಾವು ಕೇಳಿದ್ವಿ ಒಂದೇ ಕೊಠಡಿಯಲ್ಲಿ ಎರಡೆರಡು ಕ್ಲಾಸ್ ಮಾಡ್ತಾರಂತೆ, ನಿಮ್ಗೊಂಥರ ಡಿಸ್ಟರ್ಬೆನ್ಸ್ ಅನ್ಸ್ಬೋದು, ಯಾಕಂದ್ರೆ ಅವ್ರದ್ದು ಪಾಠ ಕೇಳಬೇಕಾಗುತ್ತೆ, ನಿಮ್ಮದು ಕೇಳಬೇಕಾಗುತ್ತೆ, ಮತ್ತು ಹೊರಗಡೆ ಆಟ ಆಡ್ತೀರಿ ನೋಡಿ, ಹುಲ್ಲು ನೋಡಿ ಎಷ್ಟು ಉದ್ದ ಬೆಳೆದಿದೆ, ಹಾವುಗಳು ಅಂಥವೆಲ್ಲ ಬರುತ್ತೆ. ಇದಕ್ಕೆಲ್ಲ ಏನು ಹೇಳ್ತೀರಿ?
ಇದಕ್ಕೆಲ್ಲ ಸರ್ಕಾರಿಯವರು ನಮಗೆ ಎಲ್ಲ ಮಾಡಿಕೊಡ್ಬೇಕು ಅಂತೀವಿ.
ಇನ್ನೊಂದಷ್ಟು ಜನ ವಿದ್ಯಾರ್ಥಿಗಳಿದ್ದಾರೆ, ಅವ್ರನ್ನೂ ಕೂಡ ನನ್ನ ಮಾತನ್ನ. ಎಷ್ಟನೇ ಕ್ಲಾಸಪ್ಪ?
ನಾನು 6ನೇ ಕ್ಲಾಸ್.
6ನೇ ಕ್ಲಾಸ್. ಏನು ಹೆಸರು?
ಮೊಹಮ್ಮದ್ ಅಲೀಂ.
ಮೊಹಮ್ಮದ್ ಅಲಿ ಮೇಳು, ಏನು ಅನಿಸುತ್ತೆ ನಿನ್ನ ಶಾಲೆ ನೋಡಿದ್ರೆ ನಿನಗೆ?
ಶಾಲೆ ನೋಡಿದ್ರೆ ಗಲೀಜು ಅನಿಸುತ್ತೆ, ಶಿಕ್ಷಕರು ಚೆನ್ನಾಗಿದ್ದಾರೆ, ಪಾಠ ಮಾಡ್ತಾರೆ ಚೆನ್ನಾಗಿ. ನಮಗೊಂದು ಕೊಠಡಿ ಕಟ್ಸಿಕೊಡ್ಬೇಕು, ಕಾಂಪೌಂಡ್ ಮಾಡಿಸ್ಕೊಡ್ಬೇಕು. ಹುಡುಗರೆಲ್ಲ ಬಂದು ವಿಮಲೆಲ್ಲ ಒಗಿತಾರೆ, ಅದಕ್ಕೆ ಒಂದು ಕೊಠಡಿ ಕಟ್ಟಿಸಿ ಕಾಂಪೌಂಡ್ ಕಟ್ಸ್ಕೊಡ್ಬೇಕು.
ನಿಮ್ಮ ಹೆಡ್ ಮಾಸ್ಟ್ರಿಗೋ ನಿಮ್ಮ ಟೀಚರ್ಗೆ ಹೇಳಿದ್ಯಾ ಈ ಸಮಸ್ಯೆಗಳೆಲ್ಲ ಹಿಂಗಾಗಿದೆ ಅಂತ ಹೇಳಿದ್ಯಾ? ಏನು ಹೇಳ್ತಾರೆ ಅವರು?
ಹೇಳಿದ್ದೀನಿ ಸರ್. ಸರ್ಕಾರದವರು ಏನೂ ಹೇಳಿಲ್ಲ, ಅವ್ರು ಹೇಳಿದ್ರೆ ನೋಡೋಣ ಕಟ್ಸ್ಕೊಡೋಣ ಅಂತ ಹೇಳಿದ್ದಾರೆ ಸರ್.
ಈಗ ಯಾರಾದರೂ ಗೌರ್ಮೆಂಟ್ ಆಫೀಸರ್ಸ್ ಬರ್ತಾರಲ್ಲ ಇಲ್ಲಿಗೆ, ಅವಾಗ ಅವ್ರನ್ನೇನಾದರೂ ಕೇಳಿದ್ದೀರಾ?
ಸರ್ ಇಲ್ಲ ಸರ್.
ಕೇಳಿಲ್ಲ. ಯಾಕೆ ಕೇಳ್ಬೇಕು ತಾನೇ, ನಿಮಗೆ ತಾನೇ ಸ್ಕೂಲ್ ಬೇಕಿರೋದು.
ಸರ್ ಸರ್ ಎದುರು Yes sir.
ಹ್ಞೂ ಹ್ಞೂ ನಿನ್ನ ಹೆಸ್ರೇನು?
ಮೊಹಮ್ಮದ್ ಅಫ್ನಾನ್.
ಹಾಂ, ಏನು ಅನ್ಸುತ್ತಪ್ಪ ನಿನ್ನ ಸ್ಕೂಲ್ನ?
ಸರ್ ಏನಿಲ್ಲ ಸರ್, ಟೀಚರ್ಸ್ಗಳು ಎಲ್ಲರೂ ಒಳ್ಳೆಯವರೇ ಇದ್ದಾರೆ ಸರ್. ಆಹಾರ ಸಮಸ್ಯೆನೂ ಏನಿಲ್ಲ ಸರ್. ಒಂದು ಕೊಠಡಿ ಸಮಸ್ಯೆ ಇದೆ ಸರ್, ಮತ್ತು ಟಾಯ್ಲೆಟ್ ರೂಮಿಂದು ಸಮಸ್ಯೆ ಇದೆ ಸರ್. ಟಾಯ್ಲೆಟ್ ರೂಮ್ ಬಿದ್ದೋಗಂಗಿದೆ ಸರ್. ಮತ್ತು ಮಳೆ ಬಂದರೆ ಸರ್ ರೂಮ್ ಕೊಠಡಿ ಎಲ್ಲ ಸೋರುತ್ತೆ ಸರ್.
ಹ್ಞೂ
ಮತ್ತು ಇಲ್ಲಿ ಯಾರ್ಯಾರು ದೊಡ್ಡ ಹುಡುಗರೆಲ್ಲ ಬಂದು ಸರ್ ಗಲೀಜು ಮಾಡ್ತಾರೆ ಶಾಲೆ ಎಲ್ಲ ಸರ್.
ಹ್ಞೂ ಎಣ್ಣೆ ಕುಡಿಯೋದು ಹಿಂಗೆಲ್ಲ ಮಾಡ್ತಾರಾ?
ಮತ್ತು
Yes sir.
Sir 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 ಅವೆಲ್ಲ ಮಾಡ್ತಾರೆ ಸರ್. ಇಲ್ಲಿ ಬಂದು ಸರ್ ಗಲೀಜು ಮಾಡ್ತಾರೆ
Sir ಬಿಡಿ ವಿಮಲ್ ಎಲ್ಲ ಸೇರೋದು
ಹ್ಞೂ ಹ್ಞೂ
ಸರ್, ಏನೇನೋ ಮಾಡ್ತಾರೆ ಬಂದು ಸರ್. ನೀರೆಲ್ಲ ಅಲ್ಲಿ ನಲ್ಲಿ ಅಲ್ಲೆಲ್ಲ ಹತ್ತುತ್ತಾರೆ
ಹ್ಞೂ ಹ್ಞೂ
ಸರ್, ನಲ್ಲಿ ಎಲ್ಲ ಮುರಿದೋಗ್ತವೆ
ಸರ್.
ಹ್ಞೂ ಏನೇನಾಗುತ್ತೆ ಹೇಳಪ್ಪ ಸಮಸ್ಯೆಯಲ್ಲಿ?
ಸರ್ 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 ದೊಡ್ಡವರೆಲ್ಲ ಬಂದು ಸರ್ ವಿಮಾಲ್ ಉಗ್ದೋಗ್ತಾರೆ ಸರ್. ಬೀಡಿ ಎಲ್ಲ ಸರ್ ಹಾಕಿ ಸರ್ ಫುಲ್ಲು ಗಲೀಜು ಮಾಡೋಗ್ತಾರೆ ಸರ್. ಕಾಂಪೌಂಡ್ ಇಲ್ಲ ಸರ್, ಹೊಸ ಟಾಯ್ಲೆಟ್ ರೂಮ್ ಸರ್ ಬಿದ್ದೋಗಂಗೈತೆ ಸರ್. ಮಳೆ ಬಂದರೆ ಸರ್ ಕೆಳಗಿಂದು ಬಿದ್ದೋಗಂಗೈತೆ ಸರ್. ಸರ್ ಇದು ಮೇಲೆ ಎರಡು ರೂಮು ಮಳೆ ಬಂದರೆ ಸೋರುತ್ತೆ ಭಾಳ ಸರ್.
ಹ್ಞೂ ಯಾರಾದರೂ ಅಧಿಕಾರಿಗಳು ಅಟ್ಲೀಸ್ಟ್ ಬಂದು ನಿಮ್ಗೇನು ಸಮಸ್ಯೆ ಆಗ್ತಿದೆ ಅಂತ ಕೇಳಿದಾರೆ ಇಲ್ಲಿವರೆಗೂ ಅಂತ?
ಸರ್. ಇಲ್ಲ ಸರ್, ಇಲ್ಲ
ಸರಿಲ್ಲ
ಕೇಳಿಲ್ಲ.
ಕೇಳಿಲ್ಲ.
ಸರಿಲ್ಲ.
ನಿನಗೇನೋ ಹುಷಾರು ತಪ್ಪಿದ್ದಂತೆ ಅಂತ ಕೇಳ್ಪಟ್ಟೆ ನಿಮ್ಮ ಅಪ್ಪವ್ರು ಹೇಳಿದ್ರೆ, ಏನಾಗಿತ್ತು?
ಡೆಂಗ್ಯೂ ಜ್ವರ
ಹ್ಞೂ ಏನ್ರಿಂದ ಬಂತದು?
ಸೊಳ್ಳೆಯಿಂದ.
ಎಲ್ಲಿ ಸೊಳ್ಳೆ?
ನನ್ನ ವಾಶ್ರೂಮಲ್ಲೆಲ್ಲ ಅಲ್ಲಿ ಹೋದಾಗ ಸೊಳ್ಳೆ ಎಲ್ಲ ಕಾಟ, ಅದರಿಂದ ಡೆಂಗ್ಯೂ ಜ್ವರ ಬಂತು.
ಹ್ಞೂ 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 ಹ್ಞೂ
ಅದರಿಂದ ಒಂದು ತಿಂಗಳು ಸ್ಕೂಲಿಗೆ ರಜಾ ಹಾಕಿ ಹಾಸ್ಪಿಟ್ಲಿಗೆ ಹೋಗಿದ್ದೆ.
ಹ್ಞೂ
ಅಲ್ಲಿಂದ ಬಂದೆ.
ಹ್ಞೂ
ಅವಾಗ ನೋಡಿದ್ರೆ ಸ್ಕೂಲೆಲ್ಲ ಫುಲ್ ಗಲೀಜಾಗಿತ್ತು.
ಹ್ಞೂ ಹ್ಞೂ
ಅದು ಕ್ಲಾಸ್ ರೂಮೆಲ್ಲ ಕಿಟಕಿ ಹತ್ರ ಮಳೆ ಬಂದರೆ ಸೋರೋದು.
ಹ್ಞೂ ನೋಡಿದ್ರಲ್ಲ ಮೇಡಮ್, ನಿಮ್ಮ ಮಕ್ಕಳ ಮಾತು ಇವೆಲ್ಲನೂ. ನಾವೇನು ಬಂದು ಅವ್ರು ಕೇಳಲಿಲ್ಲ, ಅವ್ರ ಸಮಸ್ಯೆಗಳು ಪ್ರತಿನಿತ್ಯನ ಅವ್ರ ಮನಸ್ಸಲ್ಲಿ ಇಟ್ಕೊಂಡು ಯಾವ ರೀತಿ ಕೊರಗ್ತಿದ್ದಾರೆ ಅಂತ ನೋಡಿ. ಯಾಕಂದರೆ ಫ್ರೆಂಡ್ಸು ಆ ಬಸ್ಸಲ್ಲಿ ಒಳ್ಳೆ ಸ್ಕೂಲ್ಗೆ ಹೋದಾಗ ನಮ್ಗೆ ಅಲ್ಲಿ ಹೋಗ್ಬೇಕಲ್ಲ ಅನ್ಸುತ್ತೆ ಅಂತ ಹೇಳ್ತಾರೆ. ಏನು ಅನ್ಸುತ್ತೆ ಮೇಡಮ್ ಈಗ ನಿಮ್ಗೆ?
ಅದೇ ಸರ್, ಮಕ್ಳಿಗೆ ಅನ್ನಿಸ್ತಿದೆ ನಮಗೂ ಇವಾಗ ಬೇರೆ ಶಾಲೆ ಕಳಿಸ್ಬೇಕು. ನಮ್ಮ ಟೀಚರ್ಸ್ಗಳು ನೋಡ್ಬಿಟ್ಟು ನಾವು ಇಲ್ಲಿ ಕಳಿಸ್ತಾ ಇದ್ದೀವಿ, ಶಿಕ್ಷಣ ಚೆನ್ನಾಗಿದೆ ಅಂತ. ಅದೇ ವ್ಯವಸ್ಥೆ ಮಾತ್ರ ಏನೂ ಮಾಡ್ಕೊಡ್ತಿಲ್ಲ. ನಾವು ಕೇಳ್ತಾನೆ ಇದ್ದೀವಿ, ನಾವು ಮಾತಾಡಿದ್ದೀವಿ, ಆದರೆ ಯಾರ ಕಡೆಯಿಂದ ಏನೂ ಬಂದಿಲ್ಲ. ಸರ್ಕಾರಿ ಶಾಲೆ ಮತ್ತೆ ಇನ್ನೇನಕ್ಕೆ ಬೇಕು? ಅವ್ರು ದುಡ್ಡು ಹೊಡ್ಕೊಳಕ್ಕೆ ಮಾತ್ರ ಆ ಥರ ಸರ್ಕಾರಿ ಶಾಲೆ ಇದು ಪ್ರೈವೇಟ್ ಶಾಲೆಗಳು ಮಾತ್ರ ಮಾಡ್ಕೊಂಡಿದ್ದಾರಲ್ಲ, ಹಂಗೆ ಗೌರ್ಮೆಂಟ್ ಶಾಲೆ ಮುಚ್ಚಬೇಕಾ? ಹಂಗಾರೆ ಬೇಡವಾ? ನಮಗೆ ಗೌರ್ಮೆಂಟ್ ಶಾಲೆ ಬೇಕು. ನಮಗೆಲ್ಲ ಪೇರೆಂಟ್ಸ್ಗಳು ಒಂದೇ ಥರ ಇದ್ದಾರೆ ಅಂತ ಹೇಳೋಕ್ಕಾಗಲ್ಲ. ಬಡವರು ಇದ್ದಾರೆ, ಶ್ರೀಮಂತರು ಇದ್ದಾರೆ. ಶ್ರೀಮಂತರೆಲ್ಲ ಅವ್ರು ಹಾಕ್ತಾರೆ, ಕಳಿಸ್ತಾರೆ ಇರ್ತಾರೆ. ಅವ್ರ ಹೈಸ್ಕೂಲಿಗೆಲ್ಲ ನಾವು ಕಳಿಸ್ತೀವಿ, ಮಾಡ್ತೀವಿ. ನಮ್ಮ ಮಕ್ಳಿಗೆ ಆಗೋದಿಲ್ಲ. ನಮಗೆ ಗೌರ್ಮೆಂಟ್ ಶಾಲೆ ಬೇಕು, ಆದರೆ ಈ ವ್ಯವಸ್ಥೆ ಎಲ್ಲ ಮಾಡಿಕೊಡ್ಬೇಕು.
ಇದು ನಿಮ್ಮ ಊರಿನ ಶಾಲೆಯ ಸಮಸ್ಯೆ. ಮಕ್ಕಳು ಬೇಡ್ಕೊಂತಿದ್ದಾರೆ ಸರ್, ದಯವಿಟ್ಟು ಒಂದು ಕೊಠಡಿ ಮಾಡಿಕೊಡಿ, ಒಂದು ಶೌಚಾಲಯ ಮಾಡಿಕೊಡಿ. ಪುಂಡ ಪೋಖ್ರಿಗಳು ವೀಕೆಂಡ್ ಆಯಿತು ಅಂದ್ರೆ ಸಾಕು ಬಂದು ಪಾನ್ ಪರಾಗಂತೆ ಬಿಯರ್ ಬಾಟ್ಲ್ ಎಲ್ಲ ಹಾಕೋಗಿರ್ತಾರೆ. ನಾವು ಬಂದು ಸೋಮವಾರ ಬೆಳಿಗ್ಗೆ ಕ್ಲೀನ್ ಮಾಡಬೇಕು ಅಂತಾರೆ. ಏನು ಸರ್ ಈ ವ್ಯವಸ್ಥೆ?
ಏನು ಇದು ಸರ್ಕಾರದವರು ಈಗ ಶಾಸಕರು ಒಂದು ಇದನ್ನ ಗಮನ ಹರಿಸಿ ಇದ್ರ ಬಗ್ಗೆ ಸೂಕ್ತವಾದ ಕ್ರಮ ಕೈಗೊಂಡು ಶಾಲೆ ಕೊಠಡಿ ಮಕ್ಕಳಿಗೆ ಏನು ಸೌಲಭ್ಯ ಇಲ್ಲ ಅದನ್ನು ಒದಗಿಸ್ಕೊಡ್ಬೇಕು ಅಂತಂತ ನಾವು ಶಾಸಕರಲ್ಲಿ ಕೇಳ್ತೀವಿ. ಶಾಸಕರು ಇವೆಲ್ಲ ಈಗಿನವರು ಎಲ್ಲಕ್ಕೂ ಸ್ಪಂದಿಸ್ತಾ ಇದ್ದಾರೆ. ಹಾಗಾಗಿ ಈ ಗಾಳಿಹಳ್ಳಿ ಕ್ರಾಸ್ ಮಕ್ಕಳಿದ್ದು ಒಂಚೂರು ತೊಂದರೆಗಳ್ನ ಆಲಿಸಿ ಅವರಿಗೆ ಕೊಠಡಿ ವ್ಯವಸ್ಥೆ ಮಾಡಿಕೊಟ್ರೆ ಒಳ್ಳೆಯದು ಅಂತ ನಮ್ಮ.
ಕೊನೆಯದಾಗಿ ಸರ್, ಯಾಕೆ ಸರ್ಕಾರ ಒಂದು ಸರ್ವೆ ಮಾಡಬಾರ್ದು ಸರ್? ಸರ್ಕಾರಿ ಶಾಲೆಗಳು ಎಷ್ಟಿದೆ, ಎಷ್ಟು ಸರ್ಕಾರಿ ಶಾಲೆಗಳಲ್ಲಿ ಸಮಸ್ಯೆಗಳಿದೆ, ಏನು ಸ್ಪೆಸಿಫಿಕ್ ಆದ ಸಮಸ್ಯೆ ಇದೆ ಅಂತ ಯಾಕೆ ಸರ್ಕಾರ ಒಂದು ಸರ್ವೆ ಮಾಡಬಾರ್ದು ಸರ್?
ಖಂಡಿತ ಸರ್, ನಾನೇನು ಹೇಳ್ತೀನಿ ಅಂದರೆ ಸರ್ಕಾರ ಇಡೀ ರಾಜ್ಯದಾದ್ಯಂತ ಇರ್ತಕ್ಕಂಥ ಸರ್ಕಾರಿ ಶಾಲೆಗಳು ಇವತ್ತು ನಿಜವಾಗಿಯೂ ನಾವೆಲ್ಲ ಸರ್ಕಾರಿ ಶಾಲೆಯಲ್ಲೇ ಓದಿ ಉಪ್ಪಿಟ್ಟು, ಗೋಧಿ ಉಪ್ಪಿಟ್ಟು ತಿಂದು ಶಾಲೆಯಲ್ಲಿ ಓದಿದ್ದೀವಿ ಸರ್. ಆದರೆ ಇವತ್ತು ನಾವು ಸರ್ಕಾರಿ ಶಾಲೆಗಳನ್ನ ಮರೆಯಲ್ಲ. ಆದರೆ ನಾವು ಸರ್ಕಾರದ ಮುಖ್ಯಮಂತ್ರಿಗಳಿಗಾಗಲಿ, ಸರ್ಕಾರದ ಮತ್ತು ನಮ್ಮ ಶಿಕ್ಷಣ ಸಚಿವರಾಗಿ ಹೇಳೋದಿಷ್ಟೇ, ಎಲ್ಲೆಲ್ಲಿ ಸರ್ಕಾರಿ ಶಾಲೆಗಳು ನಡೀತಾ ಇದ್ದಾವೋ ಅವಕ್ಕೆ ಮೂಲಭೂತ ಸೌಕರ್ಯಗಳು ಅಂದರೆ ಅವರಿಗೆ ಕುಡಿಯೋ ನೀರಿನ ವ್ಯವಸ್ಥೆ, ಶೌಚಾಲಯ ವ್ಯವಸ್ಥೆ, ಕಾಂಪೌಂಡಿನ ವ್ಯವಸ್ಥೆ, ಕೊಠಡಿಗಳ ವ್ಯವಸ್ಥೆ, ಮತ್ತು ಪ್ರತಿ ತರಗತಿಗೆ ಕನಿಷ್ಠ ಅಂದರೂ ಒಬ್ಬೊಬ್ಬರು ಟೀಚರ್ ಅಂದ್ರೂ ಏಳು ತರಗತಿಗಳಿಗೆ 7 ಟೀಚರ್ಸ್ ಬರ್ತಾರೆ. ಆಮೇಲೆ LKGಗೆ ಒಬ್ಬರು ಟೀಚರು, UKGಗೆ ಒಬ್ಬರು ಟೀಚರ್ ಬರ್ತಾರೆ. ಈ ರೀತಿ ಕನಿಷ್ಠ ಎಡ್ಮಿಸ್ ಒಬ್ಬರು, ಒಟ್ಟು 10 ಜನ ಒಂದು ಸರ್ಕಾರಿ ಶಾಲೆಗೆ ಬೇಕಾಗ್ತದೆ. ಈ ರೀತಿ ವ್ಯವಸ್ಥೆಯನ್ನು ಸರ್ವೆ ಮಾಡಿ ಎಲ್ಲ ಸರ್ಕಾರ ಇವತ್ತು ಅವ್ರಿಗೇನು ಸರ್, ಒಬ್ಬ ಮಿನಿಸ್ಟ್ರ್ ಮನಸ್ಸು ಮಾಡಿದ್ರೆ ಇವತ್ತು BEOಗೆ ಹೇಳ್ಬೋದು, DDPಗೆ ಹೇಳ್ಬೋದು, ನಿಮ್ಮ ಊರಲ್ಲಿ ಎಷ್ಟು ಶಾಲೆಗಳಿದ್ದಾವೆ, ಆ ಶಾಲೆಗಳ ಪಟ್ಟಿ ಕೊಡಿ, ಅಲ್ಲಿ ಮೂಲಭೂತ ಸೌಕರ್ಯಗಳು ಏನೇನು ಇಲ್ಲ ಏನೇನು ಇದೆ ಅನ್ನೋದ್ರ ಬಗ್ಗೆ ಪಟ್ಟಿ ಕೊಡಿ ಅಂತ ತರಿಸ್ಕೊಂಡು ಅವ್ರು ಮಾಡ್ಬೋದಿತ್ತು ಸರ್.
ಬನ್ನಿ, ನಿಮ್ಮ ಊರಿನ ಶಾಲೆಯ ಬಗ್ಗೆ ನೀವೇ ಹೇಳೋದಷ್ಟೇ ಅಲ್ಲ, ನಿಮ್ಮ ಮಕ್ಕಳು ತುಂಬಾ ಅದ್ಭುತವಾಗಿ ಹೇಳ್ತಿದ್ದಾರೆ ಏನೆಲ್ಲ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು. ಯಾಕೆ ಸರ್ಕಾರ ಇದ್ರ ಕಡೆ ಗಮನ ಹರಿಸ್ತಿಲ್ಲ ಅಂತ?
ಸರ್, ಇಲ್ಲಿರೋರೆಲ್ಲರೂ ಸರ್ಕಾರಿ ಶಾಲೆಯಲ್ಲೇ ಓದಿರೋದು. ಈಗಿನವ್ರು ಮಾತ್ರ ಸರ್ಕಾರದ ಬಗ್ಗೆ ಸ್ವಲ್ಪ ತಲೆ ಕೆಡಿಸ್ಕೊಂಡ್ರೆ ಎಲ್ಲ ಚೆನ್ನಾಗಿ ಅಭಿವೃದ್ಧಿ ಮಾಡ್ಬೋದು. ಅವ್ರು ತಲೆ ಕೆಡಿಸ್ಕೊಳ್ಳಲ್ಲ. ಅವ್ರದ್ದೇ ಆದ 1ರಿಂದ 10 ಪ್ರೈವೇಟ್ ಕಾರ್ಮೆಂಟ್ಗಳು ಕಟ್ಟಿಸ್ಕೊಂಡಿರ್ತಾರೆ. ಇದನ್ನೆಲ್ಲ ಅವರು ಜನ ಬರ್ತಾ ಇಲ್ಲ ಮುಚ್ಚಿಬಿಟ್ರೆ ಎಲ್ಲ ಪ್ರೈವೇಟಿಸಮಿಗೆ ಬರ್ತಾರೆ ಅನ್ನೋ ಒಂದು ಉದ್ದೇಶ ಇರ್ತಿತ್ತು ಅವ್ರ ಹತ್ರ. ಹಂಗಾಗಿ ಇದ್ರ ಬಗ್ಗೆ ಅವರು ಜಾಸ್ತಿ ಇದು ಮಾಡಲ್ಲ ಸರ್, ಅವ್ರು ಕೇರ್ ತಗೊಳಲ್ಲ.
ಇದಿಷ್ಟು ಗಾಳಿಹಳ್ಳಿ ಕ್ರಾಸ್ನ ಬಳಿ ಇರುವಂತಹ ಸರ್ಕಾರಿ ಶಾಲೆಯ ಸಮಸ್ಯೆ. ಮಾನ್ಯ ಮುಖ್ಯಮಂತ್ರಿಗಳೇ, ಶಿಕ್ಷಣ ಸಚಿವರೇ, ದಯವಿಟ್ಟು ಈ ಮಕ್ಕಳ ಒಂದು ಸಮಸ್ಯೆಯನ್ನ ಕೇಳಿ. ಆ ಮಕ್ಕಳು ನಿಮ್ಮನ್ನ ಕೈ ಮುಗಿದು ಬೇಡ್ಕೊಂತಿದ್ದಾರೆ, ನಮಗೆ ಕನಿಷ್ಠ ಪಕ್ಷ ನಮ್ಗೇನು ಕೊಡಬೇಡಿ, ಮೂಲಭೂತ ಸೌಕರ್ಯಗಳ ಜೊತೆಗೆ ಶಿಕ್ಷಣ ವ್ಯವಸ್ಥೆಯನ್ನ ಕೊಡಿ ಅಂತ ಹೇಳ್ಬಿಟ್ಟು. ಇನ್ನಾದರೂ ಕೂಡ ಅಷ್ಟೇ ಎಚ್ಚೆತ್ಕೊಳ್ಳಿ, ಈ ಒಂದು ಶಾಲೆಗೆ ಆಗಿರುವಂತಹ ಮೂಲಭೂತ ಸಮಸ್ಯೆಗಳೇನಿದೆಯೋ ಅದನ್ನ ಪರಿಹಾರ ಮಾಡ್ತೀರಾ ಅಂತ ನಾವು ಅನ್ಕೊಳ್ತಾ ಇದ್ದೀವಿ. ಇದು ಈ ಊರಿನ ಒಂದು ಸಮಸ್ಯೆ. ನಾಳೆ ಮತ್ತೊಂದು ಊರೊಂದಿಗೆ ಮತ್ತೊಂದು ಸಮಸ್ಯೆಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. News 18 Kannada, ಜಾಲ ನಮ್ಮದು, ಬಲ ನಿಮ್ಮದು.